ಗಾಡಿ ಏನ್ ಆಡಂಗಿಲ್ಲ ಅಂತಲ್ಲ, ಆಡೋದೈತಿ. 10 ಕಣದಾಗ ಒಂದ್ ಕಣಾರ ನಂಬರ್ ಮಾಡೋದೈತಿ ಅಂತ ಇರ್ಲಾರ್ಕಾಗಿ ನಾ ಹೇಳಿದೇನೆ, ಈಗ 300 ಕಿಲೋಮೀಟರ್ ಗಟ್ಟಲೆ ಕುರ್ಸರ್ ಮಾಡ್ಕೊಂಡು ದೊಡ್ಡ ಹೊಕ್ಕ, ಆ ಹೊಕ್ಕ ಈ ಹೊಕ್ಕ ಮಾಡ್ಕೊಂಡು ಆಟ ಆಡ್ಸಕ್ ಹೋಗ್ಬೇಡ್ರಿ.
ಇರಂಗಿಲ್ರಿ.
ಟಾಟಾ ರೇಸ ಕ್ಯಾನ್ಸಲ್ ಆಕಾವ್ ಕರ್ನಾಟಕ.
ಖಾನ ಖಾನ ರೀ.
ಈಗ ಹಿಂತ ಬ್ಯಾನ್ ಆಗಿತ್ತ, ಎಲ್ಲಿ ಆ ಗಾಡಿ ಈ ಗಾಡಿ ಅಂತ ಭಾವನಾ ಅನ್ಕ ಯಾಡಿಲ್ಲ, ಎಲ್ಲಾ ಗಾಡಿ.
ಸಾಮಾನ್ ಗಾಡಿ ಮೇಲೆ ಅಂತಾರೆ ಫುಲ್.
ಜೀವನ ಇಟ್ಕೊಂಡು ಕರ್ನಾಟಕದಾಗ ಪಂಜಾಬ ಗಿಂಜಾಬ ಯಾವ್ದೂ ಆಗಿಲ್ಲ. ಟಾಟಾ ರೇಸ್ನ್ಯಾಗ ನಂಬರ್ 1 ಇರೋದು ನಮ್ಮ ಕರ್ನಾಟಕನ ಐತಿ. ಅಂತ ಪಿಕ್ಚರ್ ಹೀರೋಗಳನ್ನ ಮೀರ್ಸುವಂತ ಮಟ್ಟಿ ಹೋಗೈತಿ. ನೀ ಚಂದ.
ಹಾ, ಆಗ್ತದ್ರಿ ಅದು. ಐದು ಕಣ ಮೋಸನ ಅದಲು ಸತತ್.
ಐದ್ ಕಣ ಮೋಸ ಅದು ಅಂದ್ರ ಅವ್ನ ತಿಂಡಿ ಇವನ್ ತಿಂಡಿ ಮಾಡ್ಕೇಸಿಂದ ಯಾರ್ಯಾರಿಗೆ ಜಗಳ ಹಚ್ಬೇಡ್ರಿ.
ರೀ ಮೋಸ ಅದು ರೀ, ಊರ ಹೆಸರೇನ್ ಹೇಳೋದ್ ಬ್ಯಾಡ ಕರೆ, ಮೋಸ ಅದು ರೀ. ನಿಮಗೆ ಏನ್ ಅನ್ಸ್ತರಿ ಮೋಸ ಆಗನ ಹೆಂಗ್ರಿ?
ಏನ್ರಿ ಅಲ್ಲಿ ಹೊಳ್ಳಿ ನಾವು ಕಣಕ ಹೋಗ್ಲಿಲ್ಲ, ಬಂದ ಬಿಟ್ಟರ್ಲ.
ಒಟ್ಟೀಗ ಒಂದು ಎಲ್ಲಾರು ಆದಷ್ಟು ಪೂರ್ತಿ ವಿಡಿಯೋ ನೋಡ್ರಿ, ಅರ್ಧ ತಾಸಿನ ವಿಡಿಯೋ ಐತ್ರಿ, ಎಲ್ಲಾರು ಪೂರ್ತಿ ನೋಡ್ರಿ, ಆದಷ್ಟು ಶೇರ್ ಮಾಡ್ರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನಕ್ಕಿ ಸಬ್ಸ್ಕ್ರೈಬ್ ಮಾಡ್ರಿ, ಇಂಥವು ತಿಂಡಿ ವಿಡಿಯೋಗಳು ಬರ್ತಾವ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಒಳಗ್ರಿ ಫುಲ್ ಅನಾಹುತ ಫುಲ್ ತಿಂಡಿಲಿ ಒಂದು ಟೈಮ್ದಾಗ ಕನ್ನಡದಾಗ ಧೂಳು ಎಬ್ಬಿಸಿದ ನಮ್ಮ ಪಾಮಲದಿನ್ನಿ ಬಸವಣ್ಣ ಮತ್ತು ರೀ ನಮ್ಮ ಪಾಮಲದಿನ್ನಿ ಗಜು ಅಣ್ಣ ಅದಾರಿ ಇವತ್ತು ರೀ ನಮ್ಮ ಹತ್ರ ರೀ. ಎಲ್ಲ ಬಸವಣ್ಣ ಮತ್ತು ರೀ ಗಜು ಅಣ್ಣ ಎಲ್ಲಿ ಹೊಂಟಾರ್ರಿ, ಏನೇನೈತೆ ಹೇಳ್ರಿ, ಎಲ್ಲ ಕೇಳೋಣ್ರಿ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಬರ್ರಿ ತೋರ್ಸನ್ರಿ ವಿಡಿಯೋದಾಗ. ನೋಡ್ರಿ, ಪಾಮಲದಿನ್ನಿಂದ್ರಿ ಭಾಳ ದಿನಗಳ ನಂತರ ರೀ ಈ ಸೈಡ್ ಬಸವಣ್ಣ ಬಂದಾರ ನೋಡ್ರಿ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ಅಣ್ಣಾರ ಅಂತ್ರಿ ಎಲ್ಲಿ ಹೊಂಟ್ರಿ ಅಣ್ಣ ರೀ?
ಪಂಡ್ರಾಪುರ ಕೊಂಡೋದ್ರಿ ವಾರಿಗಿರಿ ಹೊತ್ತ.
ಪಂಡ್ರಪುರ ವಾರಿಗೆ ಹೊಂಟ್ರಿ ಅಣ್ಣ ರೀ. ಎಷ್ಟು ದಿನ ಆಯ್ತ್ರಿ ಅಣ್ಣ ಮನೆಯಿಂದ ರೀ ಬಿಟ್ರಿ?
ಬರಾಕತ್ತ 6 ದಿವಸ ಆತ್ರಿ, ಇನ್ನ ಹೋಗ್ಬೇಕು 8 ದಿವಸ ಆಕೈತ್ರಿ.
ಇನ್ನ 8 ದಿನ ಆತೇನ್ರಿ ಅಣ್ಣ ಅಂದ್ರಿ. ನಮಸ್ಕಾರ ಅಣ್ಣ ಗಜುವನಾರ, ಆರಾಮಿದ್ದೀರಿ?
ನಮಸ್ಕಾರ, ಆರಾಮ ಐತ್ರಿ.
ಎಲ್ಲ ಆರಾಮ ಐತ್ರಿ. ನೋಡ್ರಿ, ಹಂಗ ಅನ್ನಗಳು ಸಂಗನ್ರಿ, ಎಲ್ಲ ಅನ್ನಗಳು ಬಂದಾರ್ರಿ. ಎಲ್ಲ ಅನ್ನಗಳು ಪಾಮಲ್ ದಿನ ಅನ್ನಾರಲ್ಲ, ಎಲ್ಲ ಪಾಮಲ್ ದಿನ ಎಲ್ಲ ಅನ್ನಗಳ ಕೂಡಿ ಕಿಶನ್ರಿ ಈಗ ಹೊಂಟಾರಿ ಅನ್ನಾರಿ. ಟೋಟಲ್ ಎಷ್ಟು ವಸ್ತಿ ಆಗ್ಯಾವ್ರಿ ಈಗ ರೀ?
ಈಗ 6 ವಸ್ತಿ ಆಗ್ಯಾವ.
6 ವಸ್ತಿ ಆಗ್ಯಾವ್ರಿ.
ಇನ್ನ 8 ವಸ್ತಿ ಆಕಾವ್ರಿ.
ಇನ್ನ 8 ವಸ್ತಿ ಆಗ್ತಾವ್ರಿ. ಅಂದ್ರೆ ಈಗೆಲ್ಲ ಹೋಗು ಬರುದು ಎಲ್ಲ ಊಟದ ಅದು ವ್ಯವಸ್ಥೆ ಹೆಂಗ ಏನಿರತ್ರಿ?
ಭಕ್ತರು ಏನೈತಿ ಅದೇ ಹಿಡದ ಎಲ್ಲ ಭಕ್ತರ ಮಾಡ್ತಾರ ಹೋಗಿ.
ಎಲ್ಲ ಭಕ್ತರ ಮಾಡ್ತಾರ. ಅಂದ್ರೆ ಈಗ ಜನ ಹೆಂಗೈತ್ರಿ ಈ ಸೈಡ್ ಎಲ್ಲ ರೀ?
ಈ ಸೈಡ್ ನೇಚರ್ ಬಾರಿ ಐತ.
ಬರ್ರಿ ಅದು ಐತ್ರಿ ಒಟ್ಟ ಎಲ್ಲ ರೀ. ಅಂತ್ರಿ ಈಗ ಏನು ಕನದ ಬಗ್ಗೆ ಒಂದ್ ಸ್ವಲ್ಪ ಹೇಳ್ರಿ, ಏನು ಒಟ್ಟ ಕನಗೊಳಗ.
ಹೋಗಿ ಇನ್ನ ದೇವ್ರಿಗೆ ಹೋಗಿ ಬರ್ತು, ದೇವ್ರಿಗೆ ಹೋದ ಬಂದ್ ನೆಕ್ಸ್ಟ್ ಇನ್ ಗಣ ಚೌತಿ ಕಣ ಬರ್ತಾವು.
ಹಾ ಹಾ ರೀ.
ಆ ಕಣಕ್ಕೆ ಎರಡು ಗಾಡಿ ಎಂಟ್ರಿ ಆಕಾವು.
ಎರಡು ಕೂಡಿ ಬರ್ತಾವ್ರಿ.
ಎರಡು ಬರ್ತಾವ.
ಒಟ್ಟ ಜೋಡಿ ಹುಲಿಗಳು ಬರ್ತಾವ್ರಿ.
ಜೋಡಿ ಹುಲಿಗಳು ಬರ್ತಾವ.
ಒಟ್ಟು ಒಂದು ಸೈಡ್ 555 ಬ್ರ್ಯಾಂಡ್ ರೀ, ಒಂದು ಸೈಡ್ ಗಜು ಅನ್ನೋದು ಮ್ಯಾಸಿ ಬ್ರ್ಯಾಂಡ್ ರೀ. ಒಟ್ಟು ಕನದಾಗ ಧೂಳು ಎಬ್ಬಿಸಿ ಬಿಡ್ರಿ.
ಎರಡು ಬರ್ತಾವ.
ಹಾಂ ರೀ. ಇನ್ನು ಈಗ ನಿಮ್ಗೆ ಇನ್ನ ಹೋಲಕ್ ಎಷ್ಟು ದಿನ ಆತ್ರಿ ಅನ್ನಾರಿ?
ಇನ್ನ 8 ದಿವಸ ಆಕೈತ್ರಿ.
ಎಷ್ಟು 8 ದಿನ ಆತ್ರಿ?
8 ದಿನ ಆಗಿ ಜಾತ್ರೆ ಮುಗಿಸ್ಕೊಂಡ್ ಇನ್ ಮನಿಗೆ ಹೋಗ್ಬೇಕಾರ 9 ದಿವಸ.
9 ದಿನ ಆಗ್ತದ್ರಿ ಅಂತ. ಈಗ ಟೋಟಲ್ ನಿಮ್ಮ ಊರು ಹಿಡಿದು ಎಷ್ಟು ಜನ ಅದಾರ ರೀ ಪಾದಯಾತ್ರೆ ಒಳಗೆ ರೀ?
ಒಂದ್ 7-8 ಸಾವಿರ ಮಂದಿ ಐತಿ.
7-8 ಸಾವಿರ ಐತ್ರಿ.
8,000 ಮಂದಿ.
8,000 ಮಂದಿ ಐತೈತಿ ನೋಡ್ರಿ. ಈಗ ಇಷ್ಟೆಲ್ಲ ಅನಗಳು ಕೂಡ್ರಿ. ಈಗ ಟ್ರ್ಯಾಕ್ಟರ್ದ ಹೋಗಿ ಬರುತ್ತಕರ ಎಷ್ಟು ಇದಾದದ್ರಿ ರನ್ನಿಂಗ್ ಅದು ಎಷ್ಟು ಕಿಲೋಮೀಟರ್ ಆತ್ರಿ ನಿಮ್ಮ ಊರು ಹಿಡಿದ್ರಿ?
ಒಂದ್ 350 ಕಿಲೋಮೀಟರ್ ಆಗೈತಿ.
350 ಕಿಲೋಮೀಟರ್ ಆದ್ರಿ ಟ್ರ್ಯಾಕ್ಟರ್ ತೊಗೊಂಡ್ ಹೋಗ್ಬೇಕಾದ್ರಿ ಒಟ್ಟು. ಅಂದ್ರೆ ಟ್ರ್ಯಾಕ್ಟರ್ ಒಟ್ಟು ಸೌಂಡ್ ಅದು ಎಲ್ಲ ಹಾಡ ಹಚ್ಕೊಂಡ್
ಎಲ್ಲ ಹಾಡ ಹಚ್ಕೊಂಡ್ ಎಲ್ಲ ಎಂಜಾಯ್ ಮಾಡ್ಕೋತ ಹೊಂಟು, ಅದೇರಾಗೇನಿಲ್ಲ.
ಒಟ್ಟು ಎಂಜಾಯ್ ಐತ್ರಿ ಈ ಸೈಡ್ ರೀ.
ದೇವ್ರದ ಆಶೀರ್ವಾದ ನಮ್ಮ ಮ್ಯಾಗ ಇದಾರ, ನಾವ್ ಹಿಂಗೆ
ಹಾಂ ಹಾಂ ರೀ. ಇಷ್ಟೇ ರೀ, ಮತ್ತೇನಿಲ್ರಿ. ಈಗ ಅಗದಿ ಎಲ್ಲ ದರ್ಶನದ ಎಲ್ಲ ಚಲೋ ತಮಗೆ ತಕೊಂಡ್ ಬರ್ರಿ. ಇನ್ನು ಮುಂದೆ ಕನಕ ತಿಂಡಿಲೇ ಎಂಟ್ರಿ ಕೊಟ್ಟು ಬಿಡ್ರಿ ಒಟ್ಟ ರೀ.
ತಿಂಡಿಲೆ ಎಂಟ್ರಿ ಆಗ್ತಾವ.
ಈಗ ಭಾಳ ಮಂದಿ ಕೇಳತ್ತಾರ ರೀ, ಒಟ್ಟ ಮಹೀಂದ್ರ ಅರ್ಜುನ್ ಮಹೀಂದ್ರ ಒಟ್ಟ ಕನಕ ತೊಗೊಂಬರೋರಾಗಿರಿ ನಿಮ್ಮ ಅಭಿಮಾನಿಗಳು.
ಎಲ್ಲಾ ಅಭಿಮಾನಿಗಳಿಗೆ ಹೇಳ್ತಾನು ಬರ್ತನು, ಯಾರು ಟೆನ್ಷನ್ ಮಾಡ್ಕೋಬೇಡ್ರಿ. ಒಂದ್ ಕಣ ಬಂದ್ ಒಂದ್ ಕಣ ಬಿಡಾಕ್ ಆಗೋದಿಲ್ಲ. ಒಂದ್ ಬತ್ತಂದ್ರ ಆ ಕಣಗಳೆಲ್ಲ ಮುಗಿಸ್ಕೊಂಡ್ ಬರ್ತಕ ಬರಾಕ್ ಆಗೋದಿಲ್ಲ.
ಹಾಂ ಹಾಂ ರೀ. ನೋ.
ಕಮಿಟಿ ಅವ್ರ ಕಮಿಟಿ ಅವ್ರಿಗೆ ಹೇಳೋದು ಒಂದ್ ಮಾತಪ್ಪ, ಒಂದ್ ದಿವ್ಸನಾಗ ಕಣ ಮುಗಿಸುವಂಗ ನೀವು ಕಣ ಇಡ್ರಿ, ಗಾಡಿ ಕೂಡ್ತಾವು, ಚಲೋ ಆಡ್ಸ್ರಿ.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ. ಕರ್ನರ್.
ನೀವು 2 ದಿವಸ 3 ದಿವಸ ಮಾಡಕತ್ರ ಊಟದ ವ್ಯವಸ್ಥೆ ಇರೋದಿಲ್ಲ, ನಮ್ಗೆ ಜಳಕದ ವ್ಯವಸ್ಥೆ ಇರೋದಿಲ್ಲ, ನಮ್ಗೆ ಭಾಳ ಬೀದಾಕೈತಿ.
ಹಾಂ ಹಾಂ ರೀ. ಮತ್ತು ರೀ ಈಗ ರಾತ್ರಿ ಈಗ ನಶಿಗ್ನಾಗ 6 ಗಂಟೆಗೆ ಚಲೋ ಮಾಡ್ರಿ, ಒಂದಿನ ಮುಗಿಯತ್ತವ್ರಿ ಕಣ ರೀ.
ಮುಗಿಬೇಕು. ಒಂದಿನ ಮುಗಿಸ್ರಿ ಅಂದ್ರೆ ನಮಗೇನು ಬರಾಕಂದ ಇದಿಲ್ಲ, ನಾವು ಬರ್ತೇವ.
ಹಾಂ ಹಾಂ ರೀ.
ಒಂದಿನ ಮುಗಿಸ್ಬೇಕು ನೀವು. ಅವ್ರು ಬರತ್ತಾರೋ ಇವ್ರು ಬರತ್ತಾರೋ ಅಂತ ಹೇಳ್ಕೇಸಿಂದ ಕಾಗೋದ್ ಕುಣ್ಣು ಅಂತದಲ್ಲ, ನಿಮ್ಮ ಕಮಿಟಿ ಅವ್ರ ಕೈಯಾಗೈತಿ.
ಕರ್ನರ್. ಹಾಂ ರೀ.
ನೀವು ಕಮಿಟಿ ಅವ್ರು ಚಂದಂಗೆ ಆಡಿಸ್ರಿ ಅಂದ್ರೆ
ಹಾಂ ರೀ.
ಎಲ್ಲ ಗಾಡಿ
ಇನ್ನೂ ಹೆಚ್ಚು ಗಾಡಿ ಕೊಡ್ತಾವು. ಒಂದ್ ದಿನದಾಗ ಮುಗಿಸುವಂಥದ್ದು ಇಡ್ರಿ, ಇಟ್ಟು ಕಸಿಂದ ಎಲ್ಲ ಮಾಡ್ಕೋಬೇಕು ನೀವು.
ಹಾಂ ಹಾಂ ರೀ.
ಮತ್ತು ನೀವು ಹಿಂಗೆ 3 ದಿವಸ 4 ದಿವಸ ಆಡ್ಸತ್ಲೆ ನಂಗೆ ಬೇಜಾರಾಗತ್ಲೆ ನಾ ಬಂದಿಲ್ಲ. ಗಾಡಿ ರೈಡ್ನೇ ಐತೆ, ಅದೇನು ಸದ್ದ ಕಣ ಹೊಡೆದ್ರು ಸದ್ದ ಹೊಡೆಯತೈತೆ.
ಗಾಡಿ ರೀ.
ಅದೇನು ಸೋಲು ಗೆಲುವ ಎಲ್ಲರಿಗೂ ಇರೋದನ್ನ ಎಲ್ಲಾರು ಮಾಡ್ತಾರೆ. ಆದ್ರೆ ಐತಿ ನೀವು ಈಗ ಕಣ ಹಿಂಗೆ 3 ದಿವಸ 4 ದಿವಸ ಮಾಡತ್ಲೆ ನಂಗೆ ಬೇಜಾರಾಗತ್ತೆ, ನಾ ಬಂದಿಲ್ಲ. ಒಂದ ದಿವಸನ್ಯಾಗ ಕಣ ಮುಗಿಸುವಂಥದ್ದು ಹೇಳ್ರಿ, ಪ್ರತಿಯೊಂದು ಕಣ ಮಿಸ್ ಮಾಡೋದಿಲ್ಲ. ಒಂದ ದಿವಸನ ಮುಗಿಬೇಕು ಕಣ.
ಒಟ್ಟ ಪ್ರತಿಯೊಂದು ರೀ.
ಮತ್ತು ನೀವು 2 ದಿವಸ 3 ದಿವಸ ಮುಗ್ಸಾಕೈತ್ರಿ ಅಂದ್ರೆ ನಮಗೆ, ಯಾಕಂದ್ರೆ ನಮಗೂ
ವಸ್ತಿ ಬೀಳುದ
ಹಾಂ ರೀ.
ತ್ರಾಸ ಆಕಾವು.
ಕರ್ನರ್.
ನೀವು ಈಗ 4 ದಿವಸ ಗಂಟ್ಲೆ ಕಣ ಮುಗ್ಸಾಕೈತಿ ಅಂದ್ರೆ ಯಾವ ಗಾಡಿ ಗೆಲ್ತೈತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ.
ಹಾಂ ರೀ.
ಯಾಕಂದ್ರೆ ಸೋತಾವ್ 4 ದಿವಸ ವಸ್ತಿ ಬಿದ್ದು ಮನಿಗೆ ಬರ್ತಂದ್ರ ಅವ್ಗೆ ತ್ರಾಸ ಆಕೈತಿ.
ಭಾಳ ತ್ರಾಸ ಐತ್ರಿ.
ಗೆದ್ದಾವ ಏನಾಕೈತಿ, ಖುಷಿಲೇ ಬರ್ತಾನ.
ಈಗ.
ಸೋತಾವ ತ್ರಾಸ ಆಕೈತಿ. ನೀವು ಇನ್ನ ಇಟ್ಕೋರ ಇದ್ರಿ ಅಂದ್ರೆ ನಂಬರ್ದಾಗ ಇದ್ದ ಗಾಡಿಗಳು ಅಷ್ಟೇ ಇಟ್ಕೊಂಡು ಆಡ್ಸ್ರ ಮರು ದಿವಸ ನಡೀತೈತಿ.
ಹಾಂ ರೀ.
ಯಾಕಂದ್ರೆ ಎಲ್ಲ ನಂಬರ್ ಇರ್ತಾವ. ಈಗ 8 ಗಾಡಿ 9 ಗಾಡಿ ಒಂದನೇ ರೌಂಡ್ ಆಡಿಸ್ತೀರಿ, ಎರಡನೇ ರೌಂಡ್ ಮತ್ತೆ ನಾಳೆ ಅಂತೀರಿ.
ಭಾಳ.
ನಿಮಗೆ ತಕ್ಕಂಗೆ ನೀವು ಮಾಡ್ಕೋಬೇಡ್ರಿ. ಕಮಿಟಿ ಅವ್ರಿಗೆ ಹೇಳೋದಂದ್ರೆ ಮತ್ತೆ ನಾ ಕೈ ಮುಗಿದು ಹೇಳತ್ನು, ತಪ್ಪು ತಿಳ್ಕೊಬೇಡ್ರಿ. ನಿಮಗೆ ಮಟ್ಟಿಗೆ ನೀವು ಆಡಿಸ್ಬೇಡ್ರಿ. ನಮ್ಮ ತ್ರಾಸುಗಳು ನೀವು ಲೆಕ್ಕ ಹಾಕೊಂಡ್ ಕಸಿಂದ ಆಟ ಆಡಿಸ್ಬೇಕು.
ಕರ್ನರ್.
ಹಿಂಗಾಗಿ ಗಾಡಿ ಕೊಡುವಲ್ಲ.
ಅದಕ್ಕಾಗಿ ನಾವು ಬಂದಿಲ್ಲ. ಇಲ್ಲಾಂದ್ರೆ ಕಣ ಹೊಡಿದೇನು ನಮ್ಗೇನು ಇಂಪಾರ್ಟೆಂಟ್, ಕಣ ಹೊಡಿತೀವ, ಕಣ ಹೊಡಿಬೇಕೈತೇನಿಲ್ಲ.
ಹಾಂ ರೀ.
ಎಲ್ಲ ಅಭಿಮಾನಿಗಳು ಹೊಡಿತು, ನಾವು ರೊಕ್ಕ ಸಂಬಂಧ ಹೊಡಿದಿಲ್ಲ. ಮತ್ತು ನೀವು ಹಿಂಗೆ ಕಣ ಇದನ್ನ ಮಾಡೋದು ಲೇಟ್ ಮಾಡತ್ಲೆ ನಮಗೆ ಬರೋಕ್ಕಾಗಿಲ್ಲ.
ಈ
ಬರ್ವಾರಿ ಬರ್ವಾರಿ ಅನ್ನತ್ತೀರಿ, ಅದಕ್ಕೆ ನಮ್ಗೆ ಬರೋಕ್ಕಾಗಿಲ್ಲ.
ಹಾಂ ರೀ. ನೋಡ್ರಿ, ಅನ್ನಗಳ್ದ ಇದ ಕಾರಣ ಐತ್ರಿ. ಅಂತ್ರಿ ಈಗ ಜಾಸ್ತಿ ಹೇಳ್ಬೇಕಂದ್ರೆ ಈಗ ನಾ ಈಗ ಪ್ರತಿಯೊಂದು ಕನಕ್ ಹೊಂಟೀನಿ ರೀ, ಕನದಾಗ ಮೋಸ ಆಲಾತ್ರಿ. ಅದ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಅಂದ್ರ ಎಲ್ಲಾರು ಒಂದೊಂದ್ ಗಾಡಿಗೆ ಒಬ್ಬೊಬ್ರು ಸಪೋರ್ಟ್ ಮಾಡತ್ತಾರ, ಮತ್ ಮೋಸ ಆಗುದಿಲ್ಲ.
ನಿಮ್ಮ ನೀವು ಕಮಿಟಿ ಅವ್ರು ಒಬ್ಬ ನೀವು ಐಸರ್ ಬ್ರ್ಯಾಂಡ, ಒಬ್ಬ ನ್ಯಾಸಿ ಬ್ರ್ಯಾಂಡ, ಒಬ್ಬ 555 ಬ್ರ್ಯಾಂಡ, ಒಬ್ಬ LNT ಬ್ರ್ಯಾಂಡ, ಹಿಂಗೆ ಬ್ರ್ಯಾಂಡ್ಗಳು ಇಟ್ಕೊಂಡು ಕಸಿ ನೀವು ನೀವನ್ನ ಜಗಳ ಕೆತ್ತಾಕೋ ಹೋಗ್ಬೇಡ್ರಿ.
ಕಮಿಟಿ ಅವ್ರ ಸಪೋರ್ಟ್ ಕರೆಕ್ಟ್ ಮಾಡ್ರ ಆಕತಿ. ಸೋನಾಲಿಕ.
ಎಲ್ಲಾರು ಕಮಿಟಿ ಅವ್ರು ಒಂದೇ ಗ್ರೂಪ್ ಆಗ್ರಿ. ಗ್ರೂಪ್ ಆಗಿ ಚೆನ್ನಾಗಿ ಆಟ ಆಡ್ಸ್ರಿ.
ನಿಯತ್ಲೆ ಆಡ್ಸ್ರ ಯಾವ್ದು.
ನಿಯತ್ಲೆ ಯಾವ್ದು ಗೆಲ್ತೈತಿ ಅದಕ್ಕೆ ಬಹುಮಾನ ಕೊಡ್ರಿ, ಮುಗಿತಕ್ಕ ಆಡ್ಸ್ರಿ. ಡ್ರೈವರ್ಗಳು ಮಾತು ಕೇಳಿ ಯಾರು ಆಡ್ಸಕ್ ಹೋಗ್ಬೇಡ್ರಿ.
ಹಾ,
ಅವ್ರು ಒಬ್ರು ತಕ್ಕಂಗ ಅವ್ರು ಹೇಳ್ಕೊತಾರ ಡ್ರೈವರ್ಗಳು.
ಹಾಂ ರೀ.
ಯಾಕಂದ್ರೆ ಒಬ್ಬ ಡ್ರೈವರ್ ಇದ್ದ ಒಂದೇ ಸಾರಿ ಆಡ್ಸ್ತಾನು, ಇಬ್ಬರು ಡ್ರೈವರ್ಗಳು ಏನಂತಾರ, ಮತ್ತೊಬ್ಬ ಡ್ರೈವರ್ ಏನಂತಾನು 2 ಸಾರಿ ಆಡ್ಸಂತಾರು.
ಹಂಗ ಯಾವಾಗೂ ಮಾಡಂಗಿಲ್ಲ.
ಅದನ್ನ ಮಾಡಕ್ ಹೋಗ್ಬೇಡ್ರಿ. ನೀವು ಕಮಿಟಿ ಅವ್ರ ನಿರ್ಣಯ ಏನ್ ತಗೋತಿರಲ್ಲ ಅದಕ್ಕೆ ಕೊನೆ ನಿರ್ಣಯ ಇರ್ಬೇಕು. ನಿಯತ್ಲೆ ನಿರ್ಣಯ ತಗೊಂಡ್ ಆಟ ಆಡ್ಸ್ರಿ. ಒಂದದಿಂದ ಕನ್ನ ಮುಗಿಸ್ರಿ, ಇನ್ನೂ ಹೆಚ್ಚು ಮಟ್ಟಿಗೆ ಹೋಗೈತಿ. ನಮ್ಮ ಕರ್ನಾಟಕದಾಗ ಪಂಜಾಬ ಗಿಂಜಾಬ ಯಾವುದೂ ಆಗಿಲ್ಲ. ಟಾಟಾ ರೇಸ್ನ್ಯಾಗ ನಂಬರ್ 1 ಇರೋದು ನಮ್ಮ ಕರ್ನಾಟಕನ ಐತಿ. ನೀವು ಚಂದಂಗ ಆಟ ಆಡ್ಸ್ರಿ ಅಂದ್ರ ಇನ್ನೂ ಭಾಳ ಮಟ್ಟಿಗೆ ಹೋಗೈತಿ.
ಕರ್ನಾಟಕ ಐತ್ರಿ.
ಎಲ್ಲಿ ಹೋಗೈತಿ ಅಂತಲ್ಲ, ಈಗ ಅಂತ ಪಿಕ್ಚರ್ ಹೀರೋಗಳನ್ನ ಮೀರ್ಸುವಂತ ಮಟ್ಟಿಗೆ ಹೋಗೈತಿ.
ಕರ್ನಾಟಕ.
ನೀವು ಚಂದಂಗ ಆಟ ಆಡ್ಸೋದಷ್ಟ ಮೊದಲು ಮಾಡ್ಕೋರಿ.
ಹಾಂ ರೀ. ಅಷ್ಟೇ ಐತ್ರಿ.
ಮತ್ತೆ ನೀವು ಹಿಂಗ ಆಡ್ಸಾಕೈತ್ರಿ ಅಂದ್ರೆ ಎಲ್ಲ ಇಲ್ಲಿಗೆ ಎಂಡ್ ಆಗಿಬಿಡ್ತೈತಿ, ಭಾಳ ತ್ರಾಸ ಆಕೈತಿ.
2-3 ದಿನ ಗಂಟೆ ಬಿದ್ದು ಬಿಡು ಅಂದ್ರ ಆಗುದಿಲ್ಲ.
ಈಗ ಒಂದು ಕನಕ್ ಹೋಗ್ಬೇಕಾದ್ರೆ ನಿಮ್ದು ಆಲ್ಮೋಸ್ಟ್ ಎಷ್ಟು ಖರ್ಚಾತ್ರಿ?
ಒಂದ್ ಕಣಕ್ ಹೋಗಕ್ ಅದೇನು ಈಗ ಹೆಚ್ಚು ಆಕೈತಿ ಕಮ್ಮಿ ಆಕೈತಿ, 10,000 ಆಗ್ಬೋದು, 15,000 ಆಗ್ಬೋದು.
10,000 12,000
ಹಾಂ ರೀ.
ನಾವೇನ್ ರೊಕ್ಕ ಇದರಿಂದ ರೊಕ್ಕ ಮಾಡೋದಿಲ್ಲ,
ಕಣದ ಮ್ಯಾಲ ಡಿಪೆಂಡ.
ಹಾಂ ಹಾಂ ರೀ.
ಅಭಿಮಾನಿಗಳಿಗೋಸ್ಕರ ಆಡ್ತೀವಿ ನಾವು. ಇದೇ ಇದು ರೊಕ್ಕ ಸಂಬಂಧ ಏನಾಗೋದಿಲ್ಲ.
ಏನ್ರ
ಹಾಂ ಹಾಂ ರೀ.
ನಮ್ಗೇನ್ ರೊಕ್ಕದ ಏನು ಅದೇನು ಕೊರತೆ ಇಲ್ಲ. ಆದ್ರೆ ಏನೈತಿ, ರೊಕ್ಕದಕ್ಕೋಸ್ಕರ ನಾವು ಆಡೋದಿಲ್ಲ, ಅಭಿಮಾನಿಗೋಸ್ಕರ ಆಡ್ತು. ಆದ್ರೆ ಏನೈತಿ, ಒಂದು ದಿವ್ಸನಾಗ ಕಣ ಆಡ್ಸುವಂಗ ನೀವು ಕಮಿಟಿ ಅವ್ರು ಎಲ್ಲ ಎಟ್ಟು ಕಮಿಟಿ ಎಲ್ಲಿ ಇಟ್ರು ಒಂದ ದಿವ್ಸನಾಗ ಮುಗಿಯುವಂಗ ಇಟ್ಕೋರಿ. 2 ದಿವಸ 3 ದಿವಸ ಮಾಡಕ್ ಹೋಗ್ಬೇಡ್ರಿ. ನಿಮಗೂ ತ್ರಾಸ ಮಾಡ್ಕೋಬೇಡ್ರಿ, ನಮಗೂ ತ್ರಾಸ ಮಾಡ್ಬೇಡ್ರಿ.
ಖರ್ನ.
ನೀವು ಚಲೋ ಇರ್ರಿ, ನಾವು ಚಲೋ ಇರ್ತೀವಿ. ಮತ್ತೆ ಹಿಂಗ್ ಕಣ ಹಿಂಗ ಆಡ್ಸಕೈತಿ ಅಂದ್ರೆ ನಮಗ ಯಾಕಂದ್ರ ತ್ರಾಸ ಆಕೈತಿ.
ಖರ್ನ.
ಸಂಬಂಧ ಆಕಿಸಿಂದ ನಾವು ಅಲ್ಲಿ ಏನು ರಗ್ಗುಗಳು ತೊಗೊಂಬರುದು, ಹಾಸಿಗೆ ತೊಗೊಂಬರುದು, ಏನ್ ತೊಗೊಂಬರುದು, ಈ 4, 5, 5 ಸಾವಿರ ಅರ್ಬಿ ತೊಗೊಂಬರುದ.
ಗ್ಯಾಸ್ ಅಷ್ಟು.
ಒಂದ್ ಕಣದಾಗ ಯಾರು ಅನ್ನದ ವ್ಯವಸ್ಥೆ ಮಾಡಿರ್ತಾರೋ ಒಬ್ಬ ಅವ್ರು ಮಾಡೋದಿಲ್ಲ. ನೀವು ಏನ್ ನೋಡ್ತೀರಿ, ನಿಮ್ಮ ತ್ರಾಸಿಗೆ ನಾವು ಭಾಳ ಕಮಿಟಿ ಅವ್ರಿಗೆ ಬ್ಯಾಸರ ಐತಿ, ಹೋಗಿ ಮಕ್ಕೊಲಿ ಅವ್ರ ಬೆಳಗ್ಗೆ ಆಡ್ಸೋಣ ಅಂತ ನೀವು ವಿಚಾರ ಮಾಡ್ತೀರಿ. ಡ್ರೈವರ್ಗಳು ವಿಚಾರ ಮಾಡ್ಬೇಕು, ಅವರು ಮನಿ ಎಲ್ಲ ಬಿಟ್ಟು ಬಂದಿರ್ತಾರೆ. ನಿಮ್ಮ ಊರಾಗ ನೀವು ಇರ್ತೀರಿ.
ಹಾಂ ರೀ.
ಕಮಿಟಿ ಅವ್ರು ನಿಮ್ಮ ಊರಾಗ ನೀವು ಇರ್ತೀರಿ. ನಾವು ಬೇರೆಯವ್ರು 200 ಕಿಲೋಮೀಟರ್ 300 ಕಿಲೋಮೀಟರ್ ಬಿಟ್ಟು ಆಡ್ಬೇಕು, ಬಂದು ಆಡ್ತಿರ್ತು ಅಂದ್ರೆ ನೀವು ನಮ್ಮ ತ್ರಾಸ ಲೆಕ್ಕ ಹಾಕ್ಬೇಕು. ನಿಮ್ಮ ಊರಾಗ ನೀವು ಆಡಿಸ್ತೀರಿ, ನಿಮ್ಗೆ ತಟ್ಟಾಗ ಮತ್ತೆ ಬೆಳಗ್ಗೆ ಎದ್ದವ್ರನ್ನ ಮತ್ತೆ ಮತ್ತೆ ಆಡ್ಸಾಕ್ ಬರ್ತೀರಿ ನೀವು.
ಹ್ಞೂ ರೀ.
ಆ ಟೈಮ್ ನಾವು ರೆಡಿ ಇರ್ಬೇಕು. ನಾವು ರೆಡಿ ಇರಲಿಲ್ಲ ಅಂದ್ರೆ ನೀವು ಏನ್ ಬೇಕಾದ್ ಮಾಡ್ಕೋಬೋದು, ನಿಮ್ಗೆ ಚಾನ್ಸ್ ಇರ್ತೈತಿ, ನಮ್ಗೆ ಇರೋದಿಲ್ಲ. ಅದಕ್ಕೆಲ್ಲ ತಿಳ್ಕೊಂಡ್ ಕಸಿಂದ ಚೆನ್ನಾಗಿ ಆಟ ಒಂದು ದಿವಸ ಮುಗಿಸುವಂಗೆ ಆಟ ಆಡ್ರಿ. ಮೊದಲ ಆಟ ಇಡತ್ನಾಗ ನೀವು ಸಾಮಾನೆಲ್ಲ ನೋಡಿ ಇಡ್ರಿ, ತಾನ ಮುಗಿತಾವು. ನೀವು ಏರ ಹೇಳುವ ಒಡಕ್ ನೆಲದಾಗ ಅಂತ ನೆಲದಲ್ಲಿ ಇಟ್ರಿ ಅಂದ್ರೆ ಕಣ ಲೌಟ್ ಮುಗಿದಿಲ್ಲ, ಸರಿನೂ ಆಗುದಿಲ್ಲ ಮ್ಯಾಚ್.
ಮತ್ತೆ ಸರಿನೂ ಆಗುದಿಲ್ಲ.
ಯಾಕಂದ್ರ ತಗ್ಗ ಇಟ್ಟಿಟ್ಟು ತಗ್ಗ ಬಿದ್ದು ಅಂದ್ರೆ ಬಗೆ ಇರ್ತು. ಆ ಮಾನ್ಯ ಒಂದು ಊರಾಗ ತಗ್ಗ ಬಿದ್ದು ಕಿಸಿನ ಸೈತಿ ನೀವು ನೋಡಾದ್ರಿ, ಎಲ್ಲ ನೋಡ್ತೀರಿ, ನೋಡಾಕಾಗಲಿ ಮತ್ತೆ ಹೋಗಿ ಅಂತ ಇದಾಗ ಇಡ್ತೀರಿ ಅಂದ್ರೆ ನೀವು ಮತ್ತೆ ಇನ್ನೇನು ಹೇಳಕ್ ಬರ್ತೈತಿ?
ಆ ನಮೂನಿ.
ನಿಮ್ಮ ಊರಾಗ ಹಾಸಿರಿಲ್ಲ ಅಂದ್ರೆ ಬೇರೂರವ್ರದ್ದು ಏನಾರ ತಗೋದು, ತೊಗೊಂಡ್ ಅಲ್ಲಿ ಹೋಗಿ ಇಡುದು. ನಿಮ್ಮ ಊರ ಜಾತ್ರೆಗೆ ಮಾಡ್ಕೋರಿ ನೀವು, ರೇಸ್ ನಡ್ಸ್ರಲ್ಲ. ಕ್ಯಾನ್ಸಲ್ ಆತಂದ್ರೆ ನಿಮ್ಮ ಊರ ಹೆಸರು ಕೆಡ್ಸ್ಕೊಬೇಡ್ರಿ, ನಮ್ದು ಕೆಡ್ಸ್ಬೇಡ್ರಿ. ಗಾಡಿಗಳು ಬಂದು ಹಂಗ ವಾದು ಅಂತಾರ.
ಈಗ ಆಲ್ಮೋಸ್ಟ್ ರೀ, ಈಗ ಸತತಾಗಿ ಒಂದು ಎರಡು ಮೂರು ಐದಾರು ಕಣ ಒಂದು ಪ್ರತಿ ಕಣದಾಗ ನಿಮ್ಗೆ ಹೋದಲ್ಲೆಲ್ಲ ಮೋಸ ಆದ್ರೆ ರೀ, ಒಬ್ಬರ ಡ್ರೈವರ್ ಮ್ಯಾಗ ಟ್ರ್ಯಾಕ್ಟರ್ ಮಾಲಕರ ಮ್ಯಾಗ ಏನು ಎಫೆಕ್ಟ್ ಆಗ್ತೈತಿ ರೀ ಅದು ಐದು ಕಣ ಮೋಸನ ಆದಲು ಸತತ್?
ಕಣ ಮೋಸ ಅದು ಅಂದ್ರೆ ನಮ್ಗೆ ಕಮಿಟಿ ಅವ್ರ ಮ್ಯಾಗ ಭರವಸೆ ಅನ್ನೋದು ಹೋಗಿ ಬಿಡ್ತೈತಿ. ನಮ್ಗೆ ಆಡಕ್ ಮನಸ್ಸು ಆಗೋದಿಲ್ಲ.
ಚಲೋ ಆಡ್ಸಲು ಹೋಗಕ್ಕಾಗುದಿಲ್ಲ.
ಚಲೋ ಆಡ್ಸೋ ಇಲ್ಸಕ ಹೋಗಾಕ ಆಗೋದಿಲ್ಲ. ಯಾಕಂದ್ರೆ ಅವ ಏನ್ ಮಾಡ್ತಾನ ನಮ್ಗೆ ಗೊತ್ತಿರಂಗಿಲ್ಲ, ಗೊತ್ತು ಇರಂಗಿಲ್ಲ. ಇದ್ದದ್ದು ಇತ್ತಂದ್ರೆ ಏನಾರು ಮಾಡಕ್ ಬರ್ತೈತಿ. ಮತ್ತೆ ನೀವು ಪ್ರತಿ ಸಲ ಮೋಸ ಆಗಕೈತಿ ಅಂದ್ರೆ ಏನ್ ಮಾಡಕ್ ಬರೋದಿಲ್ಲ. ಯಾರು ಯಾವ ಗಾಡಿಗೂ ಸಪೋರ್ಟ್ ಮಾಡ್ರಿ, ಎಲ್ಲಾ ಗಾಡಿಗೆ ಸಪೋರ್ಟ್ ಮಾಡ್ರಿ, ಎಲ್ಲಾರು ಎಲ್ಲಾ ಅಭಿಮಾನಿಗಳಾಗಿರ್ರಿ. ಯಾಕಂದ್ರೆ ಒಬ್ಬ ತಾಡ್ರದಂಗ ಒಬ್ಬಗ ಬೆಂಕಿ ಹಚ್ಚಬೇಡ್ರಿ. ಹೇಳೋದೇನಂದ್ರೆ ಇನ್ಸ್ಟಾಗ್ರಾಮ್ದಾಗ ಅವ್ನ ತಿಂಡಿ ಇವ್ನ ತಿಂಡಿ ಮಾಡ್ಕೇಸಿಂದ ಯಾರ್ಯಾರಿಗೆ ಜಗಳ ಹಚ್ಬೇಡ್ರಿ.
ಹ್ಞೂ ರೀ.
ಕಬಡ್ಡಿ ಗ್ರೌಂಡ್ದಾಗ ಏನ್ ಕಬಡ್ಡಿ ಆಡ್ತಾರೋ, ಏಳು ಏಳು ಮಂದಿ ಕಬಡ್ಡಿ ಚಂದಂಗ ಆಡ್ತಾರಲ್ಲ, ಆ ಟೈಪ್ ಆಡಟ ಆಗಿಬಿಡುದು. ಅವ ಇವ ಅಂತ ಹೇಳ್ಕೇಸಿಂದ ಅಂಥದ್ದೆಲ್ಲ ಮಾಡಕ್ ಹೋಗ್ಬೇಡ್ರಿ. ಇನ್ನೂವರೆಗೂ ಯಾರು ಮಾಡಿಲ್ಲ, ನೀವು ಮಾಡಾಕತ್ತಿದ್ ಇನ್ಸ್ಟಾಗ್ರಾಮ್ದಾಗ ಮಾಡತ್ತಾರ, ಮೇನ್ ಇಂಪಾರ್ಟೆಂಟ್ ಮಾಡತ್ತಾರ.
ಹಾಂ ಹಾಂ ರೀ.
ಅಂಥದ್ದೆಲ್ಲ ಮಾಡಕ್ ಹೋಗ್ಬೇಡ್ರಿ, ದಯವಿಟ್ಟು ಹೇಳ್ತನು. ಚಂದಂಗ ನೀವು ಇನ್ಸ್ಟಾಗ್ರಾಮ್ದಾಗ ಎಲ್ಲಾರು ನಮ್ಮ ಅಣ್ಣತಮ್ಮರ ತಿಳ್ಕೇಸಿಂದ ಹೋಗ್ರಿ, ಭಾಳ ದೂರ ಹೋಕೈತಿ. ಇದನ್ನ ಇಟ್ಟು ಹೇಳ್ತನ.
ಇಷ್ಟು ಹೇಳ್ತೀರಿ. ಈಗ ರೀ ಮತ್ತು ಗಾಡಿ ರೀ ಕನದಾಗ ರೀ ಸೋತ್ರ ಖುಷಿಲೇ ಬರದ್ ಖರೆ, ಎಲ್ರಿ ಮೋಸ ಮಾಡಿ ಎಲ್ರಿ ಸೋತ್ರ ಹಳ್ಳ ಆದ್ರೆ?
ಅದ ದುಃಖದಾಗ ನಾವು ಮಣಿತಾಕ ಹೋಗ್ಬೇಕಾರ ನಮ್ಮ ಸಮಸ್ಯೆ ಭಾಳ ತ್ರಾಸ ಆಕೈತ್ರಿ.
ಹಾಂ ಹಾಂ ರೀ.
ಅದ ನಿಯತ್ಲೆ ಸೋಯ್ತಂದ್ರ ನಾವು ಏನು ಅನ್ನೋದಿಲ್ಲ.
ಏನು ಅನ್ಸಲ್ಲ.
ಹಾಂ ರೀ.
ಗೈತಪ್ಪ ನಿನ್ನ ಗಾಡಿ ಹೆಚ್ಚಾತು ಅಂತ ಹೇಳ್ಕೇಸಿಂದ ಅನ್ನುವಂಥ ಮಾತಿಗೆ ಹೋಗಿರ್ತಾವ.
ಈಗ ರೀ.
ಗಾಡಿ ಗೆಲ್ಲುದು ಹೋತಂದ್ರ ಮಾನಸಿಕ ಆಕಾವ್.
ಹಾಂ ಹಾಂ ರೀ. ಈಗ ಹಾಂ ರೀ.
ಯಾರಿಗೂ ಯಾರು ಮೋಸ ಮಾಡಕ್ ಹೋಗ್ಬೇಡ್ರಿ. ಕಮಿಟಿ ಅವ್ರು ಒಂದ್ ದಿನದಾಗ ಕಣ ಮುಗಿಸುವಂಗ, ಇಂಪಾರ್ಟೆಂಟ್ ಒಂದ ದಿನದಾಗ ಕಣ ಮುಗಿಸುವಂಗ ನೀವು ಇಟ್ಕೋರಿ. ಇವ್ರ ಗಾಡಿಯವ್ರಿಗೂ ಹೇಳ್ತಾನ, ಗಾಡಿಯವ್ರು ನೀವು ಕರೆಕ್ಟ್ ಅವ್ರು 9 ಗಂಟೆಗೆ ಅಲ್ಲಿ ಕೊಟ್ರಿ ಅಂದ್ರೆ ನೀವು 9 ಗಂಟೆಗೆ ಅಲ್ಲಿ ಹಜರಿರ್ರಿ.
ಹಾಂ ರೀ.
9 ಗಂಟೆಗೆ ಬಂದ ಗಾಡಿಗಳು ಅಷ್ಟೇ ಆಡ್ಸ್ರಿ ನೀವು. ತಾನ ಉಳ್ಕಾದ ಗಾಡಿಗಳು ಎರಡು ಕಣ ಹಂಗ ಅದು ಅಂದ್ರೆ ತಾನ ಎಲ್ಲಾ ಗಾಡಿಗಳು ಕೊಡ್ತಾವ.
ಬರ್ತಾವ್ರಿ. ಈಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ರೀ, ಈಗ ನಾ ಕಂಟಿನ್ಯೂ ಕಣ ಅದೇನ್ರಿ. ಈಗ ಸದ್ಯ ಗಜು ಅನ್ನಾಗರಿ ಎರಡು ಮೂರು ಕಣ ನಿಮ್ಗೆ ಅನ್ನ ರೀ ಮೋಸ ಅದು ರೀ. ಊರ ಹೆಸರು ಏನು ಹೇಳೋದು ಬೇಡ ಖರೆ, ಮೋಸ ಅದು ರೀ. ನಿಮ್ಗೆ ಏನು ಅನ್ಸ್ತರಿ ಮೋಸ ಆಗನ ಹಿಂಗೆ ರೀ?
ಎಲ್ಲಿ ಏನ್ರ ಅಲ್ಲಿ ಹೊಳ್ಳಿ ನಾವು ಕಣಕ ಹೋಗ್ಲಿಲ್ಲ, ಬಂದ ಬಿಟ್ಟರ್ಲ.
ಒಟ್ಟೀಗ ಒಂದು ಇನ್ನೇನು ಮೋಸ ಆಗೈತಿ ನೋಡಿ ನಿಮಗೆ ರೀ. ಇನ್ನು ಆ ಸೈಡ್ ಕನಕ್ ಹೋತಿರಿ ಹೆಂಗ್ರಿ?
ಸೈಡ್ ಕನ್ಕೋಲ್ಲ, ಊರುಗಳಿಗೂ ಹೋಗಲ್ಲ ಅವ.
ಒಟ್ಟು ಎಲ್ಲಿ ಮೋಸ ಆಯ್ತಲ್ಲಿ ಇನ್ನೊಮ್ಮೆ ಹೋಗಂಗಿಲ್ಲ ರೀ.
ಏ, ಒಟ್ಟು ಹೋಗಲ್ಲ.
ಆದ್ರೆ ಇನ್ನೊಂದು ರೀ, ಇನ್ನು ಮುಂದೆ ರೀ ಈಗ ಜಾಸ್ತಿ ಏನೈತ್ರಿ ಊರ ಹೆಸ್ರು ಕೆಡತ್ ಹೇಳ್ರಿ, ಯಾರೂ ವಿಡಿಯೋ ಮಾಡಿ ಹಾಕಂಗಿಲ್ಲ ರೀ. ಇನ್ನು ಹಿಂಗೆ ಅಲ್ಲತ್ತಲ್ಲ ನೀವು ವಿಡಿಯೋ ಮಾಡಿ ಹಾಕಬೇಕಾದ್ರಿ ನಿರ್ವಹಣೆ ರೀ.
ವಿಡಿಯೋ ಮಾಡಿ ಹಾಕಬೇಕಾಗೈತಿ. ನೀವು ಎಲ್ಲಾ ಕಣಗಳು ಚೆನ್ನಾಗಿ ಆಡ್ಸಕೈತಂದ್ರ ನಿಮ್ ಏನ್ ನಿಮ್ ಮೋಸ ಆದ ಕಣಕ್ಕೆ ಅಲ್ಲೂ ಬರ್ತು ನಾವು.
ಹಾಂ ರೀ.
ಬರುದಿಲ್ಲ ಅಂತಲ್ಲ, ಬರ್ತು. ಆದ್ರೆ ಅಂತ ಎಲ್ಲಾ ಕಣದವ್ರ ನಿಯತ್ಲೆ ಆಟ ಆಡಿಸ್ರ ತಿಳ್ಕೊರಿ ನೀವು, ಅಲ್ಲೂ ಬರ್ತು, ಬರುದಿಲ್ಲ ಅಂತಲ್ಲ.
ಆದ್ರೆ ಚಂದಾಗಿ ಆಡ್ಸ್ಬೇಕ.
ಡ್ರೈವರ್ ತರಾಸು ನಿಮಗೆ ತಿಳ್ಕೊರಿ, ನಿಮ್ಮ ಕಮಿಟಿಯವ್ರ ತರಾಸು ನಾವು ಡ್ರೈವರ್ಗಳು ತಿಳ್ಕೊತೋದು. 9 ಗಂಟೆಗೆ ಜಾರಿ ನೀವು ಕೊಟ್ಟಿರ್ತೀರಿ, 9 ಗಂಟೆಗೆ ಬಂದು ಎಲ್ಲ ಡ್ರೈವರ್ಗಳು ಹಾಜರಾಗ್ರಿ. ಬರಲ್ದವ್ರ ಸಂಬಂಧ ವೇಟ್ ಮಾಡಕ್ ಹೋಗ್ಬೇಡ್ರಿ.
ಒಟ್ಟು ದೂರ ಇತ್ತ ಒಂದ್ ತಾಸ್ ಟೈಮ್ ಬಾಳ.
ನಾ ಬರ್ತು ಬರಲ್ದವ್ರ ಸಂಬಂಧ ನೀವು ವೇಟ್ ಮಾಡಕ್ ಯಾರು ಹೋಗ್ಬೇಡ್ರಿ. ನೀವು ಯಾರ ಕಣ ಆಡಿಸ್ರಂದ್ರೆ ಮೂರನೇ ಕಣಕ್ಕೆ ಎಲ್ಲರೂ ತಾನೇ ಇರ್ತಾರ. ಯಾಕಂದ್ರೆ ಯಾರ ಹಣಿ ಬಾರ ಇರ್ತೈತಿ ಗೊತ್ತಿಲ್ಲ. ಆ ಕಣ ಎಂಟ್ರಿ ಯಾವ್ದು ಯಾವ ಹಾಯ್ದಾಗ ಯಾವ ಗಾಡಿ ಹಿಡಿತೈತಿ ಅನ್ನೋದು ಗೊತ್ತಿರೋದಿಲ್ಲ, ಗೊತ್ತಾಗೋದಿಲ್ಲ.
ಹಾಂ ಹಾಂ ರೀ. ಯಾವ್ದು ಹಿಡಿತು ಹೇಳಕ್ಕೆ ಬರಂಗಿಲ್ಲ ರೀ.
ಯಾಕಂದ್ರೆ ನಿಯತ್ಲಿ ನೀವು ಆಟ ಆಡಿಸಿದ್ರೆ ಅದು ಯಾವ ಗಾಡಿ ಹಿಡಿತೈತಿ ಹೇಳಕ್ ಬರೋದಿಲ್ಲ, ಯಾವ್ದಾರ ಹಿಡಿತೈತೆ. ಆದ್ರೆ ಹಿಂಗೆ ನೀವು ವಸ್ತಿ ಬಿಡೋದು ಮೂರ್ ಮೂರ್ ದಿವಸ ಆಡ್ಸಂತಲೇ ನಮ್ಗೆ ಭಾಳ ಟೆನ್ಷನ್ ಹಾಕಿ ಹಿಂಗೆ ಕಣ ಕೆಲಸ ಮಾಡಿ ನೀವು ಗಾಡಿ ಸನಿಯಾಗ
ಹಿಂಬಾಲ
ಹ್ಞೂ ಹ್ಞೂ.
ಸೈಡ್ನ ತಿರುಗಿಬಿಟ್ಟದನು
10-12 ಹುಡುಗರು ಬಂದಿರ್ತಾವು.
ಹಾಂ ಹಾಂ ರೀ.
ಬರೋದಿಲ್ಲ ಅಂತಲ್ಲ. 555 ಬ್ರ್ಯಾಂಡ್ ಇನ್ಕ ತಕ ಎಲ್ಲಾರು ಹೊಡೆದ್ ಮುಗಿಸ್ಯಾರ, ನಾನು ಹೊಡೆದ್ ಮುಗಿಸಿದನ. ಹೊಳ್ಳಿ ನೀವು ಕಣಕ್ಕೆ ಎಂಟ್ರಿ ಬರ್ಬೇಕಂತಂದ್ರ ನೀವು ಏನೈತಿ ಒಂದೇ ದಿನದಾಗ ಕಣ ಮುಗಿಸ್ಬೇಕು. ಅದು ಸೋಲಿ ಗೆಲ್ಲಿ ನಾವು ಕಣ ಗಾಡಿ ತೊಂಬರಕ್ ನಾ ರೆಡಿ ಇದನ, ನೀವು ಆಡ್ಸಾಕ ನೀವು ರೆಡಿ ಇರ್ರಿ.
ಹಾಂ ರೀ.
ನಿಮ್ಗೆ ತ್ರಾಸ ಆಗೈತೆ ಅಂತ ತಿಳ್ಕೇಸಿಂದ 3 ದಿವಸ 4 ದಿವಸ ಆಟ ಆಡಿಸ್ತಂದ್ರೆ ನಮಗೆ ಬರೋಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಮ ಮನ್ಯಾಗ ಕೆಲಸ ಇರ್ತಾವು, ಎಲ್ಲ ನಿಮ್ಗೈತೆನ. ನಾವು ರೈತರೇ ಇರ್ತೀವಿ. ನಮ್ಮ ತ್ರಾಸ ನೀವು ನೋಡ್ಬೇಕು, ನಿಮ್ಮ ತ್ರಾಸ ನೋಡ್ಬೇಕು. ನಿಮ್ಮ ಕಮಿಟಿಯವ್ರಿಗೆ ಏನು ತ್ರಾಸ ಆಗೈತೆ ಅಂದ್ರೆ ಏನಾರ ನಿಮ್ಗೆ ಆಡ್ಸಾಕ ಬರಲಿಲ್ಲ ಇದಾಗಲಿಲ್ಲ ಅಂದ್ರೆ ಯಾರನ್ನ ತಿಳಿದವ್ರನ್ನ ಇಬ್ಬರು ಮಂದಿನ ಡ್ರೈವರ್ ಒಂದು ಚಂದ ಕರ್ಸಿ ಕೇಸಿಂದ ಹಿಂಗೆ ಆಡ್ಸೋಣಪ್ಪ ಅಂತ ಕೇಳ್ರಿ. ಅದಕ್ಕೆ ಒಪ್ಪಿಗೆ ಇದ್ರೆ ಆಡ್ಸ್ರಿ, ಒಪ್ಪಿಗೆ ಇರಲಿಲ್ಲ ಅಂದ್ರೆ ಆಡ್ಸಕ್ಕೆ ಹೋಗ್ಬೇಡ್ರಿ. ನಿಮ್ಮ ಪ್ರಕಾರ ನೀವು ಹೆಂಗೆ ಆಡಿಸ್ತಲ್ಲ ಆಡ್ಸ್ರಿ. ಆದ್ರೆ ಏನೈತಿ ಕಣ ಒಂದು ದಿವಸ ನಾವು ಮುಗಿಸುವಂಗೆ ವ್ಯವಸ್ಥೆ ಮಾಡ್ರಿ. ಹೊರಗೆ 9 ಗಂಟೆಗೆ ನೀವು ಆಡ್ಸ್ರಿ ಅಂದ್ರೆ ಸಂಜೆ ಕಣ ತಾನ ಮುಗಿತಾವ್ರಿ ಅವು.
ಹೊಡ್ರಿ.
ನೀವು 2 ದಿವಸ 3 ದಿವಸ ಕರ್ಸಾಕ ಒಂದು ದಿವಸ, ಆಡ್ಸಾಕ 2 ದಿವಸ, ಹೊಳ್ಳಿ ಅವ್ರ ಮನೆಗೆ ಹೋಗ್ಬೇಕಾದ್ರೆ 4 ದಿವಸ ಮುರಿಯಾದೈತ್ರಿ. ಇಂಥವೆಲ್ಲ ಭಾಳ ವಿಚಾರ ಮಾಡ್ಕೇಸಿಂದ ನಾ ಕಣಕ್ಕೆ ಬಂದಿಲ್ಲ. ನಂದೇನು ಗಾಡಿಯನ್ನು ಆಡಂಗಿಲ್ಲ ಅಂತಲ್ಲ, ಆಡೋದೈತಿ. 10 ಕಣದಾಗ ಒಂದು ಕಣಾರ ನಂಬರ್ ಮಾಡೋದೈತಿ ಅಂತ ನಿಮಗಾರು ಗೊತ್ತೈತಿ, ನಮಗಾರು ಗೊತ್ತೈತಿ.
ಹಾಂ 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 ರೀ.
ಅದೇನು ಸತತ ನಂಬರ್ ಮಾಡ್ಬೋದು, 10 ಕಣದಾಗ ಒಂದು ಕಣಾರ ನಂಬರ್ ಮಾಡ್ದೈತಿ, ಮಾಡೋದಿಲ್ಲ ಅಂತಲ್ಲ. ಆದ್ರೆ ನೀವು 4 ದಿವಸ 3 ದಿವಸ ಆಡ್ಸಂತ ನಮ್ಗೆ ಬರೋಕ್ಕಾವತ್ತು. ಅದ್ರ ಸಂಬಂಧ ಹೇಳತನು, ಚಂದಂಗೆ ಆಟ ಆಡ್ಸ್ರಿ, ಚಂದಂಗೆ ನೀವು ನಾವು ಆಟ ಆಡ್ತೀವಿ, ನೀವು ಆಡ್ಸ್ರಿ, ಚಂದಂಗೆ ಮಾಡ್ರಿ. ಹಿಂಗೆಲ್ಲ ಇದ್ರ ಮಾಡಂತಲೇ ನಮಗೆಲ್ಲ ತ್ರಾಸ ಅಂತ ನಾವು ಬಂದಿಲ್ಲ.
ಈಗ ರೀ, ಈಗ ಕಂಡಾಪಟ್ಟಿ ಒಂದು ಕನದಾಗ ಈಗ ನಿಮ್ಮ ಸಂಗಡ ಒಂದು 10 ಮಂದಿ ಹುಡುಗರು ರೀ ಅಂತ್ರಿ, ನಿಮ್ಮ ಅಭಿಮಾನಿಗಳು ನಿಮ್ಮ ಟ್ಯಾಕ್ಟರ್ ಸಂಬಂಧ ರೀ 100-200 ಕಿಲೋಮೀಟರ್ ಅಭಿಮಾನಿಗಳು ಬಂದಿರ್ತಾರೆ. ಅವ್ರಿಗೆ ಸರಿಯಾಗಿ ಊಟದ ವ್ಯವಸ್ಥೆ ಇರಂಗಿಲ್ಲ ರೀ, ನೀರಿಂದ ಇರಂಗಿಲ್ಲ ರೀ.
ಇರಂಗಿಲ್ಲ. ಇರ್ಲಾರ್ಕಾಗಿ ನಾ ಹೇಳಿದೇನೆ, ಈಗ 300 ಕಿಲೋಮೀಟರ್ ಗಲ್ಲೇ ಕುರ್ಸರ್ ಮಾಡ್ಕೊಂಡ್ ಬಂದ್ರ ಅವ್ರ ಗಾಡಿ ಆಟ ನೋಡ್ರು ಹೋದ್ರ ಪಾಪ. ಯಾಕಂದ್ರ ಕಣ ಆಡ್ಸಾಕತ್ರ ಲೇಟ್ ಆಗೈತೆ ಅನ್ನ ಅಂತ ಹೇಳಿ ನನಗೆ ಮುದ್ದಮ್ ನನಗೆ ಹೇಳ್ಯಾರ. ಇಲ್ಲೇ ನಿಮ್ ಎಲ್ಲಿ ಬಾಗಲಕೋಟೆ ಜಿಲ್ಲಾದಾಗ ಹೇಳ್ಯಾರ. 300 ಕಿಲೋಮೀಟರ್ ಅಂದ್ರೆ ಬಂದ್ ಕಸಿಂದ ಕುರ್ಸರ್ ಮಾಡ್ಕೊಂಡ್ ಬಂದ್ ನನಗಟ ಭೇಟಿ ಹಾಕಿ ಹೋದ್ರ ಅವ್ರು. ಇಲ್ಲ ನಾ ಕಣ ಆಡ್ಸಾಕತ್ರ ಲೇಟ್ ಆಗೈತಿ, ನಾವು ಹೊಕ್ಕು ಹಿಂಗ ಒಂದ್ 20-22 ಮಂದಿ ಬಂದಿರ ಅವ್ರು. ಬಂದ್ ಕಸಿಂದ ಹೋದ್ರ ಅವ್ರಿಗೂ ತ್ರಾಸನ. ಮತ್ತ ಯಾರೋ ಆಗಲಿ ನೋಡವ್ರು ಯಾರು ಬಂದಿರ್ತಿರಲ್ಲ ಅಭಿಮಾನಿಗಳು ಎಲ್ಲಾರು ದೂರ ನಿಂತು ನೋಡ್ತ ಬರ್ರಿ. ಯಾಕಂದ್ರ ಒಂದ್ ಸ್ವಲ್ಪ ಎಡವಟ್ಟ ಆದ್ರ ಟಾಟರ್ದವ್ರಿಗೂ ತ್ರಾಸನ, ಕಮಿಟಿಯವ್ರಿಗೂ ತ್ರಾಸನ, ಎಲ್ಲರಿಗೂ ತ್ರಾಸ. ನಿಮ್ಮ ಚಟಕ ಹಾಕಿ ನೀವು ಮುಂದೆ ಬಂದು ನಿಂತು ನೋಡಕ್ ಹೋಗಿ ಏನಾರ ಅಪಘಾತ ಆತಂದ್ರ ನಿಮಗೂ ತ್ರಾಸನ, ನಿಮ್ಮ ಮನ್ಯಾಗಿಂದ ಹಿಂದಿನ ತ್ರಾಸು ಎಲ್ಲ ಲೆಕ್ಕ ಹಾಕೊಂಡ್ ದೂರ ನಿಂತು ನೋಡ್ತ ಬರ್ರಿ. ನೋಡೋರ್ಗೆ ಎಲ್ಲರಿಗೂ ಬರ್ತೈತಿ. ದೂರ ನಿಂತರು ಕಾಣದೈತೆ, ಸನಿಯಕ್ ನಿಂತರು ಕಾಣದೈತಿ.
ಹಾಂ ರೀ.
ಒಳಗ್ ಬಂದ ಕಸಿಂದ ನೋಡ್ಬೇಡ್ರಿ. ಯಾಕಂದ್ರ ಡ್ರೈವರ್ಗಳು ಹೊಡ್ಯಾವ್ರು ಅನ್ಸ್ತಾರ, ನಿಮ್ಗೆ ಏನಾರ ದಕ್ಕ ಐತೈತೆ ಅಂತೇಳಿ ನೀವು ಗಾಲ್ಯಾಗನ ಅಡ್ಯಾಡ್ತಿರ್ತೀರಿ. ಭಾಳ ನೋಡಿದ್ವು ನಾವು ಒಂದು 2 ತವದಲ್ಲಿ ಭಾಳ ಸಮಸ್ಯೆ ಆಗ್ಯಾವು. ಅದಕ್ಕಾಗಿ ಯಾರು ಏನಂತಿಲ್ಲ, ದೂರ ನಿಂತ ಕಸಿಂದ ನೋಡ್ತ ಬರ್ರಿ. ನೀವು ಭಾಳ ಒಳಗೆ ಬಂದ ಕಸಿ ನೋಡಿ ಕಸಿ ನಿಮಗೂ ತ್ರಾಸ ಮಾಡ್ಕೊಬೇಡ್ರಿ, ನಮಗೂ ತ್ರಾಸ ಮಾಡ್ರಿ. ಕಮಿಟಿ ಅವ್ರ ರೇಂಜ್ ಅದಕ್ಕೆ ಅವ್ರ ಮಂದಿ ಭಾಳ ಆಗಂತಲೇ ಏನು ಮಾಡತ್ತಾರು, 2 ದಿವಸ 3 ದಿವಸ ಬಿಟ್ಬಿಟ್ಟು ಆಡ್ಸಾತಾರ. ಯಾಕೆ ಆಡ್ಸಾತಾರೋ, ನೀವು ಒಳಗೆ ಒಳಗೆ ಹೋಗೋಣ ಮಂದಿ ಹೋದ ಮೇಲೆ ಅವ್ರು ಮತ್ತೆ ಮರು ದಿವಸ ಆಡಿಸ್ತಾರೆ, ಕಮ್ಮಿ ಮಂದಿ ಕೊಡ್ತೈತೆ ಅಂತೇಳಿ. ಅದ್ರ ಸಂಬಂಧ ಆಗಿ ನೀವು ಚಲ್ತಂಗ ದೂರ ನಿಂತು ನೋಡ್ರಿ ಅಂದ್ರೆ ಅವ್ರು ಚಲ್ತಂಗ ಆಡಿಸ್ತಾರೆ. ಕಮಿಟಿ ಅವ್ರು ಒಂದು ದಿವಸನಾಗ ಆಟ ಮುಗಿಸುವಂಗ ನೀವು ವ್ಯವಸ್ಥೆ ಮಾಡ್ಕೋರಿ. ನಾಲ್ಕ ಗಾಡಿ ಕೊಡ್ಲಿ, ಆರ ಗಾಡಿ ಕೊಡ್ಲಿ, ನಿಮ್ಮಲ್ಲಿ ಇಟ್ಟಿರ್ಲೋ ನಿಮ್ಮ ಊರ ಹೆಸರು ಕೆಡಬಾರ್ದಂದ್ರೆ ನೀವು ನಾಲ್ಕ ಗಾಡಿ ಕೊಟ್ರು ಆಡಿಸ್ಬೇಕು. ಮತ್ತು ನೀವು 8 ಗಾಡಿ ಕೊಡ್ಲಿ, 10 ಗಾಡಿ ಕೊಡ್ಲಿ, ರೊಕ್ಕ ಸಂಬಂಧ ಯಾರೂ ಆಡ್ಸಕ್ಕೆ ಹೋಗ್ಬೇಡ್ರಿ. ನೀವು ಪ್ರೈಸ್ ಮೊದ್ಲೇ ಕಮ್ಮಿ ಇಡ್ರಿ, ನಿಮ್ಗೆ ಆಗ್ಲಿಲ್ಲ ಅಂದ್ರೆ ನಿಮ್ಮ ಕೈಲಿ ಆದಷ್ಟು ಪ್ರೈಸ್ ಇಡ್ರಿ. ಆದ್ರೆ ಐತಿ ಒಂದೇ ದಿವ್ಸನಾಗ ಕಣ ಮುಗಿಸ್ರಿ, 3 ದಿವಸ 4 ದಿವಸ ಮಾಡಕ್ಕೆ ಹೋಗ್ಬಾರ್ದು. ದಯವಿಟ್ಟು ಎಲ್ಲರಿಗೂ ಹೇಳ್ತಾನು, ನಿಮ್ಮ ಸಂಬಂಧ ಆಗಿ ನಾವು ಕಣ ಕ್ಯಾನ್ಸಲ್ ಮಾಡ್ಕೇಸಿಂದ ಮನ್ಯಾಗ.
ಅಣ್ಣಗಳೆಲ್ಲ ಹೇಳ್ಯಾರಿ ಕಮಿಟಿ ಹೆಂಗೆ ಏನ ಎಲ್ಲಾರು ಹೇಳ್ಯಾರಿ. ದಯವಿಟ್ಟು ಯಾರು ಕಮಿಟಿ ಒಳಗೆ ಮೋಸ ಮಾಡಬೇಡ್ರಿ, ಚಲೋ ತಮಗೆ ನೀತ್ಲಿ ಆಟ ಆಡ್ಸ್ರಿ, ಇನ್ನಷ್ಟು ಹೆಚ್ಚಿನ ಟ್ರ್ಯಾಕ್ಟರ್ಗಳು ಕೂಡ್ತಾವ್ರಿ. ಮತ್ತು ರೀ ಈಗ ಹೇಳ್ಬೇಕಂದ್ರೆ ರೀ ಇವ್ರ ಅನ್ನಗಳು ರೀ ಈಗ ಒಂದೊಂದು ಟ್ರ್ಯಾಕ್ಟರ್ ಅಂದ್ರೆ ಇಲ್ಲಂದ್ರೆ ಟ್ರ್ಯಾಕ್ಟರ್ 10 ಲಾಖ, ಅದಕ್ಕೆ ಮೋಡಿಫಿಕೇಶನ್ 5 ಲಾಖ 15 ಲಾಖ, ಹಿಂದೆ ಕಂಡಾಪಟ್ಟಿ ಆಸ್ತಿ ಇರುತ್ತೆ ರೀ, ಕಂಡಾಪಟ್ಟಿ ಆಸ್ತಿ ಇರುತ್ತೆ ರೀ. ಅವ್ರಿಗೆ ನೀವು ಸರಿಯಾಗಿ ನೀರಿನ ವ್ಯವಸ್ಥೆ ಮಾಡಿರಂಗಿಲ್ಲ. ಇವ್ರು ಹೇಳ್ಬೇಕಂದ್ರೆ ರೀ ಹೊರಗೆ ಬಂದ್ರೆ ಕಂಟಿನ್ಯೂ ಫಿಲ್ಟರ್ ನೀರು ಆಯಿತು, ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ ಅಗದಿ ಹೈಪೈ ಇದ್ದ ಇರ್ತಾರೆ ಎಲ್ಲ. ಒಬ್ಬೊಬ್ರು ಟ್ರ್ಯಾಕ್ಟರ್ ಕನಕ್ ಹಾಕ್ಬೇಕಂದ್ರೆ ಸುಮ್ಮನೆ ಇಲ್ರಿ, ಪ್ರತಿಯೊಂದು ಕನಕ್ 15-15 ಸಾವಿರ ಖರ್ಚು ಮಾಡಿ ಫುಲ್ ಹೈಪೈದಾಗ ಇರ್ತಾರೆ. ಅಲ್ಲಿ ನಿಮ್ಮ ಊರಿಗೆ ಬಂದ್ರೆ ನಿಮಗೆ ನೀರಿನ ವ್ಯವಸ್ಥೆ ಮಾಡೋದು ಬರ್ರಿ. ಮತ್ತು ಈಗ ಜಾಸ್ತಿ ಹೇಳ್ಬೇಕಂದ್ರೆ ಎಲ್ರಿ ನುಸ್ತಾರೆ, ಒಟ್ಟು ರೈಸ್ ಮಾಡಿ ಬಿಡ್ತಾರೆ. ಅದು ತುತ್ತು ಹೆಂಗೆ ಸಿಗ್ಬೇಕ್ರಿ, ತುತ್ತು ದಿನ ಸಾತ್ರೆ ಯಾರು ನೋಡಿದ್ರೆ ಯಾರೇ ರೀ.
ನೀವು ಬಹುಮಾನ ಕಡಿಮೆ ಇಡ್ರಿ, ಬಹುಮಾನದಾಗ ನಮ್ಮ ಬಹುಮಾನ ಆದ್ರೆ ನಮ್ಮ ಬಹುಮಾನದಾಗ ಅನ್ನದ ಪ್ರಸಾದ ಎಲ್ಲ ಹಾಕ್ರಿ. ನಾವು ಬರ್ತೀವಿ ಒಂದೇ ದಿವಸ ಕಣ್ಣ ಮುಗಿಸ್ರಿ, ಅದ ನಮ್ಮ ಬಹುಮಾನದಾಗ ಅನ್ನದ ಪ್ರಸಾದ ಎಲ್ಲರಿಗೂ ಮಾಡ್ರಿ, ನಾವು ಬೇಡ ಅನ್ನೋದಿಲ್ಲ.
ಹ್ಞೂ ಹ್ಞೂ
ಆದ್ರೆ ಏನೈತಿ ಕರೆಕ್ಟ್ ಆಟ ಆಡಿಸ್ರಿ, ಒಂದೇ ದಿವಸನಾಗ ಆಟ ಮುಗಿಬೇಕ. ಅದು ಮುಗಿಲಾರ್ಕಾಗಿ ಈ ನಮ್ನೆ ತ್ರಾಸ ಹಾಕಿಸಿದ ಇಲ್ಲ ಅಂದ್ರೆ ನಿಮ್ಮ ನೀಗಿರ ಅಂದ್ರೆ ನೀಗ್ತಂದ್ರ ಎಲ್ಲರಿಗೂ ಅನ್ನದ ಪ್ರಸಾದ ನೀವು ಮಾಡ್ರಿ. ಊಟದ ವ್ಯವಸ್ಥೆ ಇರಬೇಕು, ನೀರಿನ ವ್ಯವಸ್ಥೆ ಇರಬೇಕು. ಯಾಕಂದ್ರೆ ಎಲ್ಲಾರು ತ್ರಾಸ ಅಂದ್ರೆ ಅಷ್ಟೇ, ನಿಮಗೆ ಹಸು ಆಗಲಿ ನಮಗಾಗಲಿ ಕಮಿಟಿ ಅವ್ರು. ನೀವು ಮನೆಗೆ ಹೋಗಿ ಬರ್ತೀರಿ, ನಿಮ್ಮ ಮನೆ ಅಲ್ಲೇ ಇರ್ತಾವೆ, ನಮ್ಮ ಎಲ್ಲಿ ಇರ್ತಾವೆ. ಒಂದು ಊರಾಗ ಚಾದ ಅಂಗಡಿ ಇರ್ತೈತಿ, ಒಂದು ಊರಾಗ ಇರಂಗಿಲ್ಲ. ಹೊರಗಿಂದ ಒಬ್ರು ತಿಂತಾರೋ ಒಬ್ರು ತಿನ್ನಂಗಿಲ್ಲ, ಎಲ್ಲ ತ್ರಾಸ ಇರ್ತಾವನ್ನೆಲ್ಲ ತಿಳಿದು ನೋಡ್ಕೇಸಿ ನೀವೆಲ್ಲ ಚಲ್ತಂಗೆ ಮಾಡ್ಬೇಕಾಗೈತಿ, ಮಾಡ್ರಿ.
ಈಗ ರೀ ಅಂದ್ರೆ ಈಗ ಟ್ರ್ಯಾಕ್ಟರ್ ಡ್ರೈವರ್ಗಳ ರೇಸ್ ಇರ್ತಾವೆ, ಟ್ರ್ಯಾಕ್ಟರ್ ಡ್ರೈವರ್ಗಳು ಸ್ಕಟ್ ಒಂದು ಸ್ವಲ್ಪ ಅವ್ರಿಗೆ ಒಂದು ಸ್ವಲ್ಪ ಒಂದು ಸಾರಿ ಟ್ರ್ಯಾಕ್ಟರ್ ಡ್ರೈವರ್ಗಳು ಯಾರು ಇರ್ತಾರೆ ನೋಡ್ರಿ, ಅವ್ರಿಗೆ ಒಂದು ಸ್ವಲ್ಪ ಊಟದ ವ್ಯವಸ್ಥೆ ಒಂದು ಸ್ವಲ್ಪ ಕಡ್ಯಾಕ್ ಮಾಡ್ಬೇಕಂತ ನನಗೆ ಅನ್ಸ್ರಿ. ಯಾಕಂದ್ರೆ ಎಲ್ಲರೂ ಅಭಿಮಾನಿಗಳ ನೋಡಕ್ಕೆ ಬಂದವರು ಎಲ್ಲ ಕೆಟ್ಟ ನುಗ್ಸಾಡ್ತಾರೆ. ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ನುಗ್ಸಾಡಿ ಅವ್ರು ಊಟ ಮಾಡಂಗಿಲ್ಲ, ಇದೇ ಕಾರಣಕ್ಕೆ ರೀ ಒಮ್ಮೊಮ್ಮೆ ರೀ.
ನೀವು ಹುಷಾರವ್ರಿಗೆ ಎಲ್ಲರೂ ಊಟ ಮಾಡುವಾರಕ್ಕೆ ನಾವೇ ಬೇಡ ಅನ್ನೋದಿಲ್ಲ. ಆದ್ರೆ ಏನೈತಿ ವ್ಯವಸ್ಥೆ ಚಲೋ ಇರಬೇಕು, ಕಣ ಒಂದು ದಿವ್ಸನ್ಯಾಗ ಮುಗಿಬೇಕು.
ಹ್ಞೂ ಹಾಂ ರೀ.
ನಿಮಗೆ ನೀವು ಕಮಿಟಿ ಅವ್ರಿಗೆ ನಿಮಗೆ ಏನು ಸಹಕಾರ ಕೊಡ್ಬೇಕಲ್ಲ ನಾವು ಕೊಡ್ತೀವಿ, ನಮಗೇನು ಬೇಕು ನೀವು ಕೊಡ್ರಿ. ಆಟ ನೋಡೋರು ದೂರ ನಿಂತು ಚೆನ್ನಾಗಿ ನೋಡ್ರಿ ಮಾಡ್ರಿ, ನಾವು ಬೇಡ ಅನ್ನೋದಿಲ್ಲ.
ಊರ ಹೆಸರು ಬರೋಂಗ್ ಮಾಡ್ರಿ.
ನಾ ಕಣಕ್ಕೆ ಬರ್ಬೇಕಾರೆ ನೀವು ಕಣ ಒಂದೇ ದಿವ್ಸನಾಗ ಮುಗಿಸ್ತಾನೆ ಅಂದ್ರೆ ಮಾತ್ರ ಬರ್ತನು, 2 ದಿವಸ 3 ದಿವಸ ಅಂದ್ರೆ ನಮ್ಗೆ ಬರೋಕ್ಕಾಗೋದಿಲ್ಲ. ಡೈಲಿ ಕಣ ಆಡ್ರಿ, ಡೈಲಿ ಬರ್ತನು.
ಅಂತ್ರಿ ಈಗ ಮುಂದೆ ಬರೋ ಕನಕ ಎಂಟ್ರಿ ಕೊಡೋದೇ ನಿಮ್ಮ ಟ್ರ್ಯಾಕ್ಟರ್ ರೀ.
ಹಾಂ ಕೊಡ್ತಾನೆ. ಏ ಪಂಡ್ರಾಪುರ ವಾರಿ ಮುಗಿಸ್ಕೊಂಡೆಲ್ಲ ಮುಗಿದ ಮೇಲತ್ತ ಇನ್ನು ಗಣ ಚೌತಿ ಸುತ್ತ ಬರ್ತಾನೆ.
ಹಾಂ ರೀ, ಬರ್ತೀರಿ ಒಟ್ರಿ, ಮುಗಿಬೇಕ್ರಿ ಒಟ್ರಿ, ಬರ್ತೀರಿ.
ಕಣ ಮಾತ್ರ ಒಂದು ದಿವ್ಸನಾಗ ಮುಗಿಬೇಕು. ಮುಗಿಬೇಕಂದ್ರೆ ಏನು ಹೆಚ್ಚು ಕಡಿಮೆ ಏನೋ 2 ದಿವಸ ಹೆಚ್ಚು ಕಡಿಮೆ 2 ದಿವಸ ಯಾವ್ದಾರು ಎಲ್ಲ ಕಣ್ಗಳು ಹಂಗೆ ಆಗಬಾರ್ದು.
ಹಾಂ ರೀ, 2 ದಿನ ಹೋದ್ರ ಬನ್ರಿ ಒಟ್ಟು ಚಲೋ ನಿಮ್ಗೆ ವ್ಯವಸ್ಥೆ ಅದು ರೀ.
ಒಬ್ರು ನೀವು ಒಬ್ರು ಮಾಡತ್ಲೆ ಪ್ರತಿಯೊಬ್ಬರೆಲ್ಲ ಹಂಗೆ ಮಾಡಕತ್ತಾರ.
ಹಾಂ ರೀ,
ನೀವು ಒಂದು ಕಂದ ಒಂದ ಆಟದಾಗ ಮುಗಿಸಿ ತಿಳ್ಕೊ ಒಂದು ದಿವ್ಸನಾಗ ಎಲ್ಲರೂ ಬರ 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 ಅಂತಾರೆ. 4 ಗಾಡಿ ಕೊಡ್ರಿ ಆಡ್ಸ್ರಿ, ಇವತ್ತು 10 ಗಾಡಿ ಕೊಡ್ರಿ ಆಡ್ಸ್ರಿ.
ಇನ್ನ ಕಂಪ್ನಿ ಹುಕ್ಕ ಇಟ್ಕಸಿಂದ ಆಟ ಆಡ್ಸ್ರಿ ಎಲ್ಲಾರು. ದೊಡ್ಡ ಹುಕ್ಕ, ಆ ಹುಕ್ಕ ಈ ಹುಕ್ಕ ಮಾಡ್ಕೊಂಡು ಆಟ ಆಡ್ಸಕ್ ಹೋಗ್ಬೇಡ್ರಿ. ಯಾಕಂದ್ರ ಕಮಿಟಿ ಅವ್ರು ನಿಮ್ಗೆ ಹೇಳೋದಂದ್ರ ಒಬ್ರು ತಿಳಿದಿರ್ತೈತಿ, ಒಬ್ರು ತಿಳಿಯಂಗಿಲ್ರಿ. ಗಾಡಿ ಮೂತಿ ಬಿಸ್ಕಸಿಂದ ಯಾರಿಗಾರ ಜೀವಕ್ಕೆ ತ್ರಾಸ ಆತಂದ್ರ ಕಮಿಟಿ ಅವ್ರು ನಿಮ್ಮದು ಸಮಸ್ಯೆ ಆಕೈತಿ, ನಮಗೂ ಸಮಸ್ಯೆ ಆಕೈತಿ.
ಕಾರ್ನರ್.
ಕಂಪ್ನಿ ಹುಕ್ಕ ಇಟ್ಟು ಕಸಿಂದ ಗಾಡಿ ಭಾಳ 3.5 4 ಟನ್ ಒಳಗೆ ಇಡ್ರಿ ಗಾಡಿ, ಹೊರಗೆ ಇಡ್ಬ್ಯಾಡ್ರಿ. ಒಟ್ಟ 3.5 ಟನ್ ಇಡ್ರಿ ನೀವು.
ಹಾಂ ರೀ.
ಪಂಜಾಬ್ದಾಗೆಲ್ಲ ಗಾಡಿ ಆ ಸಿಸ್ಟಮ್ ಮಾಡ್ತಾರ. ಆಟ ನೋಡ್ರಿ, ಅದನ್ನ ಆಟ ಆಡ್ಸ್ರಿ. ಅವ್ರಕ್ಕಿಂತ ಹೆಚ್ಚು ನಮ್ಮದು ಭಯ ಅದೈತಿ, ಅದೇನಿಲ್ಲ. ಆದ್ರೆ ಏನೈತಿ, ಜೀವಕ್ಕೆ ತ್ರಾಸ ಮಾಡ್ಕೋಬೇಡ್ರಿ.
ಹ್ಞೂ ರೀ.
ಕಮ್ಮಿ ವೇಟ್ ಇಟ್ರಿ ಅಂದ್ರೆ ಯಾರಿಗೂ ಜೀವಕ್ಕೆ ಏನೂ ಆಗುದಿಲ್ಲ. ಯಾಕಂದ್ರೆ ವಜನ್ ಇರುದಿಲ್ಲ ಗಾಡಿ. ಈಗ 4 ಟನ್ 5 ಟನ್ ವಜನ್ ಇಡ್ತೀರಿ, ಅವು ವೇಟ್ಗಳು ಮುರ್ಕೊಂಡು ಎಲ್ಲಾರ ಬಿದ್ದು ಏನಾರ ಮುರ್ಕೊಂಡು ಗಾಲಿ ಮುರ್ಕೊಂಡು ಏನು ಏಟ್ ಹೆಚ್ಚಿಟ್ರೆ ಏನಾಗುತ್ತೈತಿ?
ಹಾಂ ರೀ. ಮತ್ತು
ಎಲ್ಲಾ ಗಾಡಿ ಸೇಮ್ ಇಟ್ಟಿರ್ತಿರಲ್ಲ, ವೇಟ್ ಹೆಚ್ಚಿಟ್ರೆ ಏನಾಗ್ತದ, ಎದಕ್ ಬತ್ತ?
ಹಾಂ ರೀ.
ಅದಕ್ಕೆ 3.5 ಟನ್ ಫೈನಲ್ ಇಡ್ತ ಬರ್ರಿ, ಕಂಪ್ನಿ ಹೋಗಿ ಇಡ್ತ ಬರ್ರಿ.
ಮತ್ತು
ಕರೆಕ್ಟ್ ಎಲ್ಲಾ ಕಡೆ ಇದ ಆಟ ಆಡ್ಸ್ರಿ, ತಾನ ಆಟಗಳು ಮಸ್ತ್ ಆಕಾವು. ನೀವು ಎಷ್ಟು ಬೇಗ ಆಟ ಬಹುಮಾನ ಇಡ್ರಿ, ನಿಯತ್ಲಿ ಆಟ ಆಕೈತಿ. ಅಟ್ಟು ವೇಟ ವೀಟ್ ವೇಟ ನಿಮಗೂ ಬರ್ಕೋ ತ್ರಾಸ ಇರೋದಿಲ್ಲ. 3.5 ಟನ್ ಇಟ್ರಿ ಅಂದ್ರೆ ಗಾಡಿ 3.5 ಟನ್ 3 ಟನ್ ಇರ್ತೈತಿ, 500 ಕಿಲೋ ಏನು ಇರ್ತೈತಿ ನಿಮ್ಗೆ ಕಣ್ಣು ಕಾಣದೈತಿ.
ಹಾಂ ಹಾಂ ರೀ.
ಬಂಪರ್ ಅವ್ನು ಏನಾರು ಮಾಡ್ಕೋತ್ರ ಮಾಡ್ಕೊಲ್ದವ್ರು ಇಲ್ಲ. ಚಂದಂಗೆ ನೀವು ಕರೆಕ್ಟ್ 3.5 ಟನ್ ಆಟ 3.5 ಟನ್ ಇಡ್ರಿ, ತೂಕ ಎಲ್ಲ ಹುಡ್ರಿರುದಿಲ್ಲವ. 3.5 4 ಫೈನಲ್. ನೀವು ಹಂಗೆ ವಜನ್ ಓಪನ್ ಆಗಿ ಓಪನ್ ಮಾಡಕ್ಕೆ ಹೋಗಿ ಏನಾರ ಜೀವಕ್ಕೆ ತ್ರಾಸ ಮಾಡ್ಕೊಂಡ್ರಿ ಅಂದ್ರೆ ಟಾಟಾ ರೇಸ ಕ್ಯಾನ್ಸಲ್ ಆಕಾವ ಕರ್ನಾಟಕದ.
ಖಾನ ಖಾನ ರೀ.
ಈಗ ಹಿಂದ್ಕ್ಲೋ ಒಮ್ಮೆ ಆಗಿತ್ತ, ಬ್ಯಾನ್ ಆಗಿತ್ತ, ಅದನ್ನೆಲ್ಲ ಮಾಡಕ್ ಹೋಗ್ಬೇಡ್ರಿ. ಹಂಗೆಲ್ಲ ಮಾಡ್ರಿ ಅಂದ್ರೆ ತ್ರಾಸ ಆಕೈತಿ. ಕಮ್ಮಿ ವೇಟ್ ಇಟ್ಕೇಸಿನ್ ಚೆನ್ನಾಗಿ ಆಟ ಆಡ್ಸ್ರಿ. ಎಷ್ಟು ನಾ ಹೇಳಾಕತ್ತೀನಿ ನಿಮಗೆ. ನೀವು ಇನ್ನಿಲ್ಲ ಇವೇನು ಹೇಳ್ತಾನು ಇವೇನು ಕೇಳ್ತಾನು ಅಂದ್ರೆ ನೀವು ಮಾಡೋದ್ರ ಮಾಡ್ರಿ, ನಮಗೆ ಬರಾಕ್ ಆಗೋದಿಲ್ಲ. ನಮ್ಮ ಜೀವ ನಿಮ್ಮ ಕೈಯಾಗಿರ್ತೈತಿ, ನಾವೇನು ಮಾಡೋದಿಲ್ಲ.
ಹಾಂ ರೀ. ನೀವು ಈಗ ಹಿಂಗಾಗಿ ಭಾಳ ಅಂದ್ರೆ ಭಾಳ ಜನ ಕನಕ್ ಬಂದ ಬರೋದು ಬಿಟ್ಟು ಬಿಟ್ಟಾರ. ಒಟ್ಟ ಮೋಸ ಇದಲ್ಲ ಅದು ಹಿಂಗಲ್ಲ ಅದನ್ರಿ.
ಹಿಂಗೆ ಆಗಂತಲೇ ಬಿಟ್ಟು ನಾವು ಮೊದಲಾಕ ಹೊಡ್ಯಾವ್ರು ಯಾರು ಈಗ ಭಾಳ ಹೆಚ್ಚಿಗೆ ಕಮ್ಮಿ ಅದಾರ ಎಲ್ಲಾರು. ಎಲ್ಲ ನೋಡಾಕ್ ಬಂದವ್ರು ಈಗ ಏನು ತಿಳಿದವ್ರು ಪಾಪ ಹೋಗಿ ಕೇಸಿಂದ ಎಲ್ಲಾರು ಬರ್ರತ್ ಹೋಗುದು ರೇಸ್ ಹಾಕೋದು ಮಾಡಕ್ ಹೋಗ್ಬ್ಯಾಡ್ರಿ. ಚೆನ್ನಾಗ ನೀವು ಮೊದಲು ಅದಕ್ಕೆ ಟ್ರಯಲ್ ಕೊಡ್ರಿ, ಟ್ರಯಲ್ ಕೊಟ್ಟು ಆನಂತರ ರೇಸ್ ಹಾಕ್ರಿ. ನಿಮ್ಮನ್ನು ಗಾಡಿ ಇದ್ದು ಅಂದ್ರೆ ಹಾಕ್ರಿ, ಬೇಡ ಅನ್ನೋದಿಲ್ಲ. ಯಾರು ಬೇಕಾದ್ರ ಗಾಡಿ ಅದ್ರಲ್ಲಿ ಎಲ್ಲ ಗಾಡಿಗಳು ಅಷ್ಟ. ಯಾವ ಗಾಡಿ ಯಾವ ಟೈಮ್ದಾಗ ಎಲ್ಲಿ ಜಗದೈತಿ ಯಾರಿಗೂ ಹೇಳಕ್ ಬರುದಿಲ್ಲ ನಿಮ್ಗೆ ತಿಳಿಬೇಕಂದ್ರ.
ಹಂಗೆ ರೀ.
ಇವತ್ತು ಕನ್ನಡ ಗಾಡಿ ಲೋಕಲ್ ಗಾಡಿ ಬಂದು ಜಗ್ಬೋದು, ಯಾಕಂದ್ರೆ ಹೇಳಕ್ ಬರುದಿಲ್ಲ.
ಹಾಂ ರೀ.
ರೋಡ ಟಯರ ಹೆಂಗೆ ಹಿಡಿತಾವ ಏನು ಮಾಡ್ತಾವು ಅದಕ್ಕೆ ಹೇಳ್ತರು ಚೆನ್ನಾಗಿ ಆಟ ಆಡಿಸ್ರಿ, ಚೆನ್ನಾಗಿ ಮಾಡ್ಕೋರಿ.
ರೆಡಿ ಮಾಡ್ಲಿರ್ತರಿ.
ನೀವು ಅದನ್ನ ವಡಾವ್ ಮಾಡಿನೆ ಇದನ್ನ ವಡಾವ್ ಮಾಡಿನೆ ಇಂಜನ್ ಆ ಇಂಜನ್ ಹಾಕಿನಿ ಇದೆಲ್ಲ ಸುಳ್ಳ. ನಿಮ್ಮ ಮೇನ್ ಇಂಪಾರ್ಟೆಂಟ್ ಟೈರ ಡೆಕ್ಸ ಹಿಡಿದು ತಿಳ್ಕೊರಿ ನೀವು. ಅಲ್ಲೇ ಜಾಗದ ಮ್ಯಾಗ ಗಾಡಿ ಮುಂದಿನ ಗಾಡಿ ಹಿಡ್ಕೊಂಡು ತರಿ ಬರ್ತೈತಿ ಗಾಡಿ. ನೀವು ಆದಾತು ಅದನ್ನ ಮಾಡಿ ಇದನ್ನ ಮಾಡಿ ಖರ್ಚು ಭಾಳ ಮಾಡಿ ಕೇಸಿಂದ ಮನ್ಯಾಗ ಬೆಸ್ವಾಕ್ ಹೋಗ್ಬ್ಯಾಡ್ರಿ. ಯಾಕಂದ್ರೆ ಹೊಸವಾಗಿ ಮಾಡ್ತಿರ್ತೀರಿ ಎಲ್ಲರೂ. ಚೆನ್ನಾಗಿ ನೀವೇನೈತಿ ಇದ್ದಂಗ ತಾನು ಕೇಸಿಂದ ಚೆನ್ನಾಗಿ ಮಾಡ್ಕೊಂಡು ಹಾಕೋತ ಬರ್ರಿ. ಮೊದಲು ಟೈರ್ ಡೆಕ್ಸ ಚಲೋ ಅಂತ ಹಾಕೋರಿ. ಅದನ್ನ ವಡಾವ್ ಮಾಡ್ರಿ ಇದನ್ನ ವಡಾವ್ ಮಾಡ್ರಿ ಎಲ್ಲ ಸುಳ್ರಿ. ಅದು ಇಂಪಾರ್ಟೆಂಟ್ ಟೈರ್ ಬ್ರೇಕ್ ಹಿಡ್ಕೊಂಡ್ರಿ ನೀವು ಟೈರ್ ನಿಂತ ತಿಳ್ಕೊರಿ, ಅದು ಯಾವ ಮುಂದಿನ ಗಾಡಿ ಹೆಂಗೆ ಜಗತೈತಿ.
ಹಾಂ ರೀ. ಮೇನ್
ಟೈರ್ ಹಿಡಿಬೇಕು ಇಂಪಾರ್ಟೆಂಟ್ ಎಲ್ಲ. ಯಾವ ರೋಡ್ನಾಗ ಯಾವ ಟೈರ್ ಹಿಡಿತೈತಿ ಹೇಳಕ್ ಬರೋದಿಲ್ಲ, ಎಲ್ಲ ನಮ್ಮನೆ ಟೈರ್ಗಳು ಇರ್ತಾವೆ. ಅದಕ್ಕೆ ಚೆನ್ನಾಗಿ ಆಟ ಆಡ್ರಿ, ನಿಂತು ನೋಡೋರು ಚೆನ್ನಾಗಿ ನೋಡ್ರಿ. ಮತ್ತು ನೀವು ಒಳಗೆ ನಾ ಬಿದ್ನಿ ನೀ ಬಿದ್ನಿ ಗಾಳ್ಯಾಗ ಬಿದ್ದ ಕೇಸಿಂದ ಏನಾರು ಮಾಡ್ಕೊಂಡು ನೀವು ಎಲ್ಲ ಜೀವಕ್ಕೆ ತ್ರಾಸ ಮಾಡ್ಕೋಬೇಡ್ರಿ. ದೂರ ನಿಂತು ನೋಡ್ತ ಬರ್ರಿ.
ಈಗ ರೀ, ಈಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಮ್ಮ ಉತ್ತರ ಕರ್ನಾಟಕ ರೀ ಅರ್ಜುನ್ ಮಹೀಂದ್ರ ಅಂತ ಹೇಳಿ ಒಂದು ಬ್ರ್ಯಾಂಡ್ ಆಗಿ ಹೊರಹೊಮ್ಮೈತ್ರಿ. ಇನ್ನು ಮುಂದೆ ಯಾರೇ ನಿಮ್ಮ ನಾವು ನಿಮ್ಮ ಅರ್ಜುನ್ ಮಹೀಂದ್ರ ಈ ಬ್ರ್ಯಾಂಡ್ ಟ್ರ್ಯಾಕ್ಟರ್ ಕನಕ್ ಹಾಕೋರ್ದೇವು, ನಿಮ್ದಿಂದ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ರಿ. ನೀವು ಸಪೋರ್ಟ್ ಎಷ್ಟು ಮಟ್ಟಿಗೆ ಮಾಡ್ತೀರಿ?
ಯಾವ ಬೇಕಾದ ಗಾಡಿಗೆ ಮಾಡ್ತಾನ, ಯಾವ್ದು ಟೆನ್ಷನ್ ಇಲ್ಲ.
ಹಾಂ ರೀ.
ಯಾವ ಗಾಡಿಗೆ ಸಪೋರ್ಟ್ ನನಗೆ ಈ ಗಾಡಿಗೆ ಹಿಂಗೆ ಮಾಡ್ಬೇಕಂದ್ರೆ ಮಾಡ್ತಾನೆ ಸಪೋರ್ಟ್. ನಾ ಯಾವ ಗಾಡಿ ಆ ಗಾಡಿ ಈ ಗಾಡಿ ಅಂತ ಭಾವನಾ ಅನ್ಕ ಯಾಡಿಲ್ಲ.
ಹಾಂ ರೀ.
ಎಲ್ಲ ಗಾಡಿಗಳು ಅಷ್ಟ, ಎಲ್ಲ ಕೆಬ್ಬನ ಅಷ್ಟ, ಎಲ್ಲ ಅಷ್ಟ. ಯಾವ ಗಾಡಿಗೂ ಭಾವನಾ ಯಾಡ್ತನ ಮಾಡೋದಿಲ್ಲ. ಡ್ರೈವರ್ನ ತಕೋ ಪಾಲ್ಟ್ ಇರ್ತೈತಿ, ಬೇಕಾದ್ರೆ ಗಾಡ್ಯಾಗ ಪಾಲ್ಟ್ ಇರ್ತೈತಿ, ಹೇಳಕ್ ಬರೋದಿಲ್ಲ. ಯಾವ ಟೈಮ್ದಾಗ ಯಾವ ಗಾಡಿ ಎಲ್ಲಿ ಜಗದೈತಿ ನಂಬರ್ ಆಕೈತಿ ಹೇಳಕ್ ಬರೋದಿಲ್ಲ.
ನೋಡ್ರಿ, ಬಸವನ ಹಿಂಗೆ ಅದಾರ ಅಂದ್ರೆ ರೀ ಬ್ರ್ಯಾಂಡ್ ಇಂಪಾರ್ಟೆಂಟ್ ಏನ್ರಿ. ಒಟ್ಟು ಎಲ್ಲರೂ ಬೆಳಿಬೇಕಂತ ಹೇಳ್ರಿ. ಒಟ್ಟು ಎಲ್ಲ ಗಾಡಿಗೆ ಬಸು ಅಣ್ಣ ಕಡೆಯಿಂದ ಸಪೋರ್ಟ್ ಐತ್ರಿ. ಅಂದ್ರೆ ಹಂಗೆ ಈ ಕಡೆ ನಮ್ಮ ಗಜು ಅನ್ನ ಕೇಳ್ರಿ. ಅನ್ನಾರಿ, ಗಾಡಿ ರೆಡಿ ಆಗಿದ್ದಿಲ್ಲ ರೀ ನಿಮ್ಮದು?
ಹಾ, ರೆಡಿ ಆಗೈತಿ.
ಇನ್ನು ಯಾವ ಕನಕ್ ಬರತ್ರಿ ಏನ್ರಿ?
2 ತಾರೀಕು ಹೋಗ್ಬೇಕಂದ್ರಿ. ಇವ ನಮ್ಮ ಅಣ್ಣ ಇದ್ದವ.
ಹಾಂ.
ವಾರಿ ಮುಗಿಸ್ಕೊಂಡ್ ಹೋಗೋಣ ಆತನ್ರಿ.
ಹಾಂ ಹಾಂ ರೀ, ಈ ವಾರಿದು ಎಲ್ಲ ಮುಗಿಸ್ಕೊಂಡು ಬರ್ರಿ ನೀವು ಅಂದ್ರೆ ಇನ್ನು ಮುಂದೆ ಕಂಟಿನ್ಯೂ ಕನಕ್ ಬರತ್ತೆ ನಿಮ್ದು. ರೆಡಿ ಎಲ್ಲ ರೆಡಿ ಇದು ಗಾಡಿ ರೀ?
ಹಾ, ರೆಡಿ.
ಇಷ್ಟ ಎಲ್ಲ ಐತೆ ನೋಡ್ರಿ. ಅಂತ್ರಿ ಅನ್ನಗಳ ಸಂಗಡ ನೋಡ್ರಿ, ಇವರೆಲ್ಲ ಅನ್ನಗಳು ರೀ ಕಂಟಿನ್ಯೂ ಅನ್ನಗಳ ಸಂಗಡ ಕನಕ್ ಬರ್ತಾರೆ. ಅಂದ್ರೆ ಹೆಂಗೆ ಅನಿಸ್ತೀರಿ ಇವ್ರು ಅನ್ನಗಳ ಸಂಗಡ ನಿಮ್ಗೆ ಕನಕ್ ಬರಾಕ್ರಿ?
ಫುಲ್ ಹುರುಪ್ ಇರ್ತೈತ್ರಿ. ಈ ಗಾಡಿ ಹೊಂಟ್ರ ನಮ್ಮ ಏರಿಯಾದಾಗ ಅರ್ಧ ಹುಡುಗರೆಲ್ಲ ಈ ಗಾಡಿ ಜೊತೆ ಹೋಗ್ತೀರಿ ನಾವು.
ಹಾಂ ರೀ.
ಮತ್ತ್ ಜಗದಂಬ ಗಾಡಿ, ಬಾಸ್ ಗಾಡಿ ಹೊಂಟ್ರೆ ಹುರುಪ್ ರೀ.
ಹಾಂ ಹಾಂ ರೀ, ಬೆಳೆಸ್ಬೇಕು ಅನ್ನೋದು ಐತ್ರಿ.
ಫುಲ್ ರೀ.
ಅಂದ್ರೆ ಅಣ್ಣ, ನಿಮ್ಗೆ ಏನು ಅನಿಸ್ತ್ರಿ?
ನಮ್ಮ ಕಣಕ್ ಬರೋದು ಫುಲ್ ಆಸೆ ರೀ.
ಹಾಂ ಹಾಂ ರೀ. ಅಂದ್ರೆ ಅಣ್ಣ, ಈ ಕಡೆ ಸುದೀಪ್ ಅಣ್ಣ ಯೂಟ್ಯೂಬರ್ ಇದ್ರಿ ಅಣ್ಣ, ನಿಮ್ಗೆ ಹೆಂಗೆ ರೀ ಅನ್ನಗಳ ಸಂಗಡ ಇರ್ತೀರಿ, ನಿಮ್ಗೆ ಹೆಂಗೆ ಏನು ಅನಿಸ್ತ್ರಿ? ಫುಲ್ ಮಸ್ತ್ ಇದು ಅನಿಸ್ತೈತ್ರಿ ಒಟ್ಟ ರೀ. ಹಾಂ ರೀ.
ಚಲೋ ಏನ್ರಿ, ಅವ್ರ ಮನ್ಯಾಗ ಅವ್ರ ಅವ್ವ ಅಪ್ಪ ಬಂದ ಕಸಿ ನಮಗೆ ಹೇಳ್ರು ನಾವು ಕೇಳೋದಿಲ್ರಿ. ನಾ ಅಂತಿದ್ರಿ ಅಟ್ಟ ಹುಡುಗ
ಹಾಂ ರೀ.
ಮಾಮನ ಗಾಡಿ ಮೇಲೆ ಅಂತಾರ ಫುಲ್.
ಜೀವನ ಇಟ್ಕೊಂಡ್ ಬಿಟ್ಟಿದ್ದ. ಹಿಂಗ ಹಾಕಿ ಇವ್ರು 4 ದಿವಸ 3 ದಿವಸ ನಾನು ಅವ್ರ ಮನ್ಯಾಗಿನ ತ್ರಾಸು ಲೆಕ್ಕ ಹಾಕಿನಿ, ನಮ್ಮ ಮನ್ಯಾಗಿನ ತ್ರಾಸು ಲೆಕ್ಕ ಹಾಕಿನಿ. ಇವ್ರ ಕಮಿಟಿ ಅವ್ರು ಅದ ಊರಾಗಿರ್ತಾರೋ, ಅವ್ರೇ ನಾಡ್ಸ್ತಾರೋ.
ಹಾಂ ರೀ.
ಅದಕ್ಕ ನಾ ಸುಮ್ಮ ಆರಾಮ್ ಸೈಡ್ನಾಗ ಹೆಚ್ಚಿಬಿಟ್ಟೆನ ಗಾಡಿ.
ಹಾಂ ಹಾಂ ರೀ. ಅಂದ್ರೆ ಅಣ್ಣ ನಿಮ್ಗೆ ಏನು ಅನಿಸ್ತ್ರಿ ಅನ್ನಗಳ ಸಂಗಡ ಬಂದು?
ಒಟ್ಟು ಹೊಂಟ್ರ ಹೋಗಬೇಕು ಅನಸ್ತೈತ್ರಿ.
ಹಾಂ ರೀ.
ಗಾಡಿ ಹೊತ್ತಂದ್ರ ಹೋಗ್ಬೇಕ್ರಿ.
ಹಾಂ ಹಾಂ ರೀ. ಒಟ್ಟು ಹಿಂಗೆ ಐತ್ರಿ ಒಟ್ಟ ರೀ.
ಬಿಟ್ಟು ಇರಕ್ ಆಗುದಿಲ್ರಿ.
ಈಗ ಇಷ್ಟ ಎಲ್ಲ ಐತಿ ನೋಡ್ರಿ. ಚಲೋದ ಮೇ ಕಮಿಟಿ ಅವ್ರು ಎಲ್ಲರೂ ಕನ ಇಡ್ರಿ, ಇದು ಮಾಡ್ರಿ. ಈಗ ಅನ್ನಗಳ ಏನೈತ್ರಿ, ಪಂಡರ್ಪುರ ವಾರಿ ಹೊಂಟಾರಿ. ನಮ್ಮ ಕಡೆಯಿಂದ ರೀ ಅಗದಿ ಸ್ವಾಗತದಿಂದ ಕನಗ ಇದು ಎಲ್ಲ ವಾರಿ ಅದು ಮುಗ್ಸ್ಕೊಂಡ್ ಬರ್ರಿ. ಮುಂದೆ ಆದಷ್ಟು ಕನಕ್ ಬರ್ರಿ, ಇನ್ನಷ್ಟು ತಿಂಡಿಲ್ಲ ಆಟ ಆಡ್ರಿ ಅಂತ ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಈಗ ರೀ ಅಜಯ್ ಏನೋ ಬಂದಿರಿ ಬಿಳೂರ್ದ್ರಿ. ಈಗ ಯರಗಟ್ಟಿ ಪೈಲೋನ್ ಅಂತ ಹೇಳಿ ಜಾಂಡ್ ಐತಿ ನೋಡ್ರಿ. ಈಗ ಅನ್ನಗಳ ಕಡೆ ಐತ್ರಿ ಒಂದು 2-3 ವರ್ಷದಿಂದ ರೀ. ಅಂದ್ರೆ ಏನ ಬಸವಣ್ಣ ರೀ, ಹೆಂಗೆ ರೀ ಅನ್ನಗಳದು ಎಲ್ಲ ಬಂದಾರಿ, ಜಾನ್ ಡಿಯರ್ ರೀ ಅನ್ನಗಳದ್ರಿ?
ಜಾಯಿಂಡರ್ ಇದ್ರು ಒಂದ, ಎಲ್ಲ ಒಂದ ನಮಗೆ.
ಹಾಂ ರೀ.
ಎಲ್ಲಾರು ಹೆಂಗಿದ್ರು, ಈಗ ನಾವ್ ಹೆಂಗ ಈಗ ದೋಸ್ತಿ ಅದ ನಾವ್ ಎಲ್ಲಾರು.
ಹಾಂ ಹಾಂ ರೀ.
ಇವ್ರು ಈ ಊರಾರ, ನಾವ್ ಆ ಊರಾರ ಅಷ್ಟ.
ಹಾಂ ಹಾಂ
ಏನಿಲ್ಲ, ಎಲ್ಲ ಒಂದ. ನಾವ್ ಯಾವ ಗಾಡಿ ಬಂದ್ರು ಹೆಲ್ಪ್ ಮಾಡಕ್ ರೆಡಿ ಇದಾನೆ.
ಹ್ಞೂ ಹ್ಞೂ ನಾ ಇಲ್ಲಿ ನಮ್ಮ ಊರಿಗೆ ಬಂದಿರ ಅಂತ ಹೇಳ್ರಿ. ಅಜಯ್ ಅನ್ನಗಳು ಊರು ಐತ್ರಿ. ಅನ್ನಾರ ಹೆಂಗೆ ರೀ ಬಸ್ಸನ್ನ ನಿಮ್ಮ ಊರಿಗೆ ಬಂದಾರ ಹೆಂಗೆ ಅನ್ಸ್ಲ ಆದ್ರಿ?
ಅಣ್ಣ, ಫುಲ್ ಖುಷಿ ಆಗೈತ್ರಿ. ವರ್ಷ ಬರ್ತಾರ್ರಿ, ವರ್ಷ ಭೇಟಿ ಹಾಕಿದ್ದೇವ್ರಿ.
ಹಾಂ ಹಾಂ ರೀ.
ಈ ವರ್ಷ ದೊಡ್ಡ ಗಾಡಿ ತಂದ ಭೇಟಿ ಆಗೋದೈತಿ. ಹೋದ ವರ್ಷ ನಾವು ಕಡಿಮೆ ಕಣಕ್ ಹೋಗಿದ್ದೇವ್ರಿ, ಅಣ್ಣಗಳು ಬಂದಿದ್ರಿ.
ಹಾಂ ಹಾಂ ರೀ.
ಹೋದ ವರ್ಷ ಭೇಟಿ ಆಗೋದಾಗಿದ್ದಿಲ್ರಿ, ಈ ವರ್ಷ ಭೇಟಿ ಆಗೋದಾಗಿತ್ತು.
ಫುಲ್ ಒಟ್ಟ ಅನ್ನಗಳು ಇಲ್ಲಿ ತಕ ಬಂದಾರ, ನಿಮ್ಗೂ ಹೌಸ್ ಐತ್ರಿ ಒಟ್ಟ ರೀ.
ಹಾಂ, ಫುಲ್ ಹೌಸ್ ಐತಿ.
ಅನ್ನಗಳದು ಡೆಬ್ಬಿಗೆ ಈಗ ಎಲ್ಲ ಕಡೆ ರೇಸಿಗೆ ನಿಮ್ಮದು ಡೆಬ್ಬಿಗೆ ಎಲ್ಲ ಕಡೆ ಹೋದ್ರಿ. ಇನ್ನು ಮುಂದೆ ಬರೋದು ಏನೇನು ಪ್ಲಾನ್ ಐತ್ರಿ ನಿಮ್ಮ ಟ್ಯಾಕ್ಟರ್ದ್ರಿ?
ಇನ್ನು ನಾವು ಕಣಕ್ ಹಾಕ್ಬೇಕಂತೇಳಿ ಗಾಡಿ ರೆಡಿ ಮಾಡೈತೆ ಅಣ್ಣ.
ಹಾಂ ಹಾಂ ರೀ.
ಇನ್ನು ಮುಂದೆ ನೋಡೋಣ ಏನೇನು.
ನೋಡ್ರಿ ಅನ್ನಗಳ ಬಸ್ಸನ್ನ ರೀ.
ಹಾಕಬೇಕಂತ ಎಲ್ಲಾರು ರೆಡಿ ಇದಾರು. ಆದ್ರ ಐತಿ ಕಮಿಟಿ ಅವ್ರು ಒಂದ್ ದಿವಸ
ಹಾಂ ಹಾಂ
ಕಮಿಟಿದಿಂದ ಫೇಲ್ ಆಗತೈತಿ.
ಯಾಕಂದ್ರ ನೀವು 4 ದಿವಸ 3 ದಿವಸ ಆಟ ಆಡಿಸ್ರಿ ಅಂದ್ರೆ ಯಾರಿಗೆ ಬಂದು ವಸ್ತಿ ಬಿದ್ದ ಕಸಿಂದ ಆಟ ಆಡಕ್ ಆಗುದಿಲ್ಲ. ಯಾಕಂದ್ರೆ ನಿಮ್ದು ನೀವು ನೋಡ್ಕೊಂಡಿರಿ, ನಿಮ್ಮ ಊರ್ದು ನೀವು ಹೆಸರು ಮಾಡ್ಕೊಂಡಿರಿ. ನಮ್ಮ ಊರ್ದ ಹೆಸರು ಆವಾಗ ನಮ್ಮ 3-4 ದಿವಸ ನಿಮ್ದು ಒಂದ ಕಣ ಕಾಯಕ್ ಆಗುದಿಲ್ಲ. ಯಾಕಂದ್ರೆ ಒಮ್ಮೊಮ್ಮೆ ಹೆಂಗ್ ಬಂದಿರ್ತಾವು, ದಿವ್ಸಕ್ಕೆ ಒಂದ್ ಕಣ ಎಲ್ಲ ಡೇಟ್ ಕಣ ಇರ್ತಾವ. ನೀವು 3 ದಿವಸ ಆಡ್ಸಿದ್ರೆ ಮುಂದಿನ ಕಣಗಳು ಪೇಲಕ್ಕಾವು. ಹಿಂಗಾಗಿ ಎಲ್ಲರೂ ಕರೆಕ್ಟ್ ಆಟ ಆಡ್ಸ್ರಿ. ನೀವು ಎಲ್ಲಿ ಇದ್ರು ಬೇಕಾದಲ್ಲಿ ಇದ್ರು ಬರ್ತೇವೆ ನಾವು. 300 ಕಿಲೋಮೀಟರ್, 400 ಕಿಲೋಮೀಟರ್ ಇದ್ರು ಬರ್ತೇವೆ. ಆದ್ರೆ ಕಣ ಒಂದು ದಿವ್ಸ ಹೋಗಾಕ ಒಂದು ದಿವ್ಸ ಬರಕ ಆಗಿಲ್ಲ ನಮಗೆ. ನೀವು ಕಣ ಆಟ ಕರೆಕ್ಟ್ ಆಡ್ಸ್ರಿ, ಒಂದು ದಿವ್ಸನಾಗ ಮುಗಿಸ್ಬೇಕು ಕಣ. ಹಿಂಗಾಗಿ ಜಾರಿ ಕೊಟ್ಟ ಬಿಡ್ರಿ ನೀವು. ಎಷ್ಟು ನಾಲ್ಕ ಗಾಡಿ ಬಂದ್ರು ತೊಗೊಂಡು ನಾವು ಆಟ ಆಡಿಸ್ತೇವೆ ಅಂತ ಹೇಳ್ರಿ. ಮತ್ತು ನೀವು ಪರೋಸ್ಪಿನ ತೊಗೊಂಡ್ ಕೇಸಿಂದ ರೊಕ್ಕ ಮಾಡಿ ಕೇಸಿಂದ ನೀವು ಅಲ್ಲೇ ಬಡ್ದಾಡ್ಸ್ತಾನಂದ್ರೆ ಅದನ್ನ ಯಾವತ್ತೂ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪರೋಸ್ಪಿ ಆಸೆಕ್ಕಾಗಿ ಇವ್ರ ಗಾಡಿಯವರೆಲ್ಲ ಬರ್ತಾರೋ, ಅವ್ರನ್ನ 10 ಗಾಡಿ ಬರ್ತಾವು ಅನ್ಕತಕ ಕಾಗೋತ್ಕೊಂಡು ಅಂತೇಳಿ ಬಂದ ಗಾಡಿಗಳನ್ನೆಲ್ಲ ಕಾಸು ಕೇಸಿಂದ ವಯಸ್ಸು ಕಳ್ಸಾಕ ಹೋಗ್ಬೇಡ್ರಿ. ಒಟ್ಟ ಇಂಪಾರ್ಟೆಂಟ್ ನನ್ನ ಮನುಷ್ಯನ್ಯಾಗ ಕೂತದಂದ್ರೆ ಕಮಿಟಿ ಅವ್ರು ಒಂದೇ ದಿವ್ಸನಾಗ ಆಟ ಆಡಿಸ್ರಿ ಅಂದ್ರೆ ನೀವು ಎಲ್ಲಿ ಬೇಕಾದಲ್ಲಿ ಕರೀರಿ, ನಾ ಅಲ್ಲಿ ಬರ್ತನು. ಅದ್ರ ಸಂಬಂಧ ಬರುವಲ್ಲಿ ಎಲ್ಲ ಅಭಿಮಾನಿಗಳಿಗೆ ಹೇಳೋದೊಂದು, ಯಾಕೆ ಬರುವಲ್ಲ ಯಾಕೆ ಬರುವಲ್ಲ ಕೇಳತ್ತೀರಿ. ನಿಮ್ಗೆಲ್ಲರಿಗೂ ಹೇಳಿದನು, ಒಂದೇ ದಿವ್ಸನಾಗ ಆಟ ನಿಮ್ಮ ಊರಾಗ ಆಜು ಬಾಜು ಯಾರಿದ್ರು ನೀವು ಹೇಳ್ಕೊರಿ, ಒಂದೇ ದಿವ್ಸನಾಗ ಆಟ ಮುಗಿಸುವಂಗೆ ಇಟ್ಕೋರಿ, ನೀವು ಎಲ್ಲಿ ಇದ್ರು ಬರ್ತಾನೆ.
ಓಕೆ ನೋಡ್ರಿ, ಫೈನಲಿ ಎಲ್ಲ ಅನ್ನಗಳಿಗೆ ಎಲ್ಲ ಭೇಟಿ ಆದಿನ್ರಿ, ಎಲ್ಲ ಮೀಟ್ ಆದ್ರಿ. ಎಲ್ಲ ಅನ್ನಗಳು ನನಗೆ ವಿಡಿಯೋ ಮಾಡಕ್ಕೆ ಒಂದು ಸ್ವಲ್ಪ ಪ್ರೋತ್ಸಾಹ ಮಾಡಿದ್ರಿ. ಅದಕ್ಕೋಸ್ಕರ ನೋಡ್ರಿ ನಮ್ಮ ಬಸ್ಸು ಅನ್ನಾಗ ಧನ್ಯವಾದಗಳು ಹೇಳ್ತೇನೆ ರೀ, ಅಜಯ್ ಅನ್ನಾಗ ಧನ್ಯವಾದಗಳು ರೀ. ಹಂಗಾಗಿ ರೀ ನಮ್ಮ ಗಜ್ಜು ಅನ್ನಾಗ ಸಕಟ ಧನ್ಯವಾದಗಳು ಹೇಳ್ತೇನೆ ರೀ. ಹಂಗೆ ರೀ ಇದು ಎಲ್ಲ ಅನ್ನ ರೀ ಚಲೋ ತುಮ್ಗೆ ನಿಮ್ಗೆ ಪಾದ್ರೆ ಐತ್ರಿ ನೆರವೇರ್ಲಿ ಚಲೋ ತುಂಬಿ ರೀ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಮತ್ತು ರೀ ಇನ್ನು ಮುಂದೆ ಎಲ್ಲ ಟ್ಯಾಕ್ಟ್ರುಗಳು ಅನ್ನಗಳು ಹೇಳ್ಯಾರ ರೀ, ಇನ್ನು ಮುಂದೆ ಕನಕ್ ಬರ್ತಾವ್ರಿ. ಇಷ್ಟ ಹೇಳಿ ವಿಡಿಯೋ ಮುಗಿಸ್ತೇನೆ ರೀ. ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ.
ಜೈ ಉತ್ತರ.
ಎಲ್ಲರೂ ವಿಡಿಯೋ ನೋಡ್ರಿ, ವಿಡಿಯೋ ಹೆಂಗೆ ಅನ್ಸೈತಿ ಹೇಳ್ರಿ, ಎಲ್ಲರೂ ಕಮೆಂಟ್ ಮಾಡ್ರಿ. ಎಲ್ಲರೂ ನಕ್ಕಿ ಕಮೆಂಟ್ ಮಾಡಬೇಕ್ರಿ ನೀವು. 1 ಲಕ್ಷ ಜನ ನೋಡ್ರಿ, 1 ಲಕ್ಷ ಕಮೆಂಟ್ ಆಗಬೇಕ್ರಿ ವಿಡಿಯೋಕ್ರಿ, 1 ಲಕ್ಷ ಸಬ್ಸ್ಕ್ರೈಬ್ ಆಗಬೇಕ್ರಿ. ಹಂಗ ಮತ್ತೆ ಮುಂದಿನ ವಿಡಿಯೋ ಸಿಗ್ತೇನೆ ರೀ. ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ.